ಒಬ್ಬ ಅಹಂಕಾರಿ ಪತಿಗೆ ಬುದ್ಧಿವಂತ ಪತ್ನಿ ಕಲಿಸಿದ ಪಾಠ. ಸ್ನೇಹಿತರೆ, ಒಂದು ನಗರದಲ್ಲಿ ಶ್ರೀಮಂತ ದಂಪತಿಗಳಿಬ್ಬರು ವಾಸಿಸುತ್ತಿದ್ದರು. ಅವರಿಗೆ ಒಬ್ಬ ಮಗನಿದ್ದನು. ಅವನ ಹೆಸರು ಅಮರ್ಜಿತ್. ಅಮರ್ಜಿತ್ ಬಹಳ ಅಹಂಕಾರಿಯಾಗಿದ್ದನು. ಅಮರ್ಜಿತ್ ಮದುವೆ ವಯಸ್ಸಿಗೆ ಬಂದಾಗ ಅವನ ತಂದೆ ತಾಯಿ ಅವನ ಮುಂದೆ ಮದುವೆಯ ಪ್ರಸ್ತಾವನೆ ಇಟ್ಟರು. ಅಮರ್ಜಿತ್, ಈಗ ನೀನು ದೊಡ್ಡವನಾಗಿದ್ದೀಯ, ಆದ್ದರಿಂದ ನಿನ್ನ ಮದುವೆ ಮಾಡೋಣ ಎಂದು. ಆಗ ಅಮರ್ಜಿತ್ ಹೇಳಿದನು, ಅಪ್ಪ, ಯಾರು ನನ್ನಿಂದ ಪ್ರತಿದಿನ ಮೆಟ್ಟಿನಿಂದ 100 ಪೆಟ್ಟು ತಿನ್ನುತ್ತಾಳೋ ಅಂತಹ ಹುಡುಗಿಯನ್ನೇ ನಾನು ಮದುವೆಯಾಗುತ್ತೇನೆ. ನನ್ನ ಮದುವೆ ಯಾವ ಹುಡುಗಿಯ ಜೊತೆ ಆಗುತ್ತದೋ ಅವಳಿಗೆ ನಾನು ಪ್ರತಿದಿನ ಮೆಟ್ಟುಗಳಿಂದ 100 ಪೆಟ್ಟು ಹೊಡೆಯಬೇಕು ಎಂಬುದು ನನ್ನ ಇಚ್ಛೆಯಾಗಿದೆ. ಗಂಡ ಹೆಂಡತಿ ಇಬ್ಬರು ತಮ್ಮ ಮಗನ ಈ ವಿಚಿತ್ರ ಷರತ್ತನ್ನು ಕೇಳಿ ಗಾಬರಿಯಾದರು. ಈಗ ಇವನ ಮದುವೆ ಹೇಗೆ ಆಗುವುದು? ಯಾರು ತಾನೇ ತಮ್ಮ ಮಗಳನ್ನು ದಿನಕ್ಕೆ 100 ಮೆಟ್ಟುಗಳ ಪೆಟ್ಟು ತಿನ್ನಲು ಕಳುಹಿಸುತ್ತಾರೆ? ಒಂದು ದಿನ ಆ ಹಳ್ಳಿಗೆ ಇನ್ನೊಬ್ಬ ಶ್ರೀಮಂತ ವ್ಯಕ್ತಿ ಬಂದರು. ಅವರು ತಮ್ಮ ಮಗಳಿಗಾಗಿ ಸಂಬಂಧ ಹುಡುಕುತ್ತಿದ್ದರು. ಆಗ ಒಬ್ಬರು ಅವರಿಗೆ ಅಮರ್ಜಿತ್ ಬಗ್ಗೆ ಹೇಳಿದರು. ಇಂತಹ ಸಾಹುಕಾರನಿಗೆ ಒಬ್ಬ ಮಗ ಇದ್ದಾನೆ ಮತ್ತು ಅವರು ಕೂಡ ತಮ್ಮ ಮಗನಿಗಾಗಿ ಸಂಬಂಧ ಹುಡುಕುತ್ತಿದ್ದಾರೆಂದು. ಆದ್ದರಿಂದ ಆ ಶ್ರೀಮಂತ ವ್ಯಕ್ತಿ ಅಮರ್ಜಿತ್ನ ತಂದೆ ತಾಯಿಯನ್ನು ಭೇಟಿಯಾಗಲು ಬಂದರು ಮತ್ತು ತನ್ನ ಮಗಳ ಮದುವೆಯ ಪ್ರಸ್ತಾವನೆ ಇಟ್ಟರು. ಆಗ ಅಮರ್ಜಿತ್ ತಕ್ಷಣವೇ ಹೇಳಿದನು, ನೋಡಿ, ನನ್ನ ಪತ್ನಿಯಾಗಿ ಬರುವವಳು ಪ್ರತಿದಿನ ನನ್ನ ಕೈಯಲ್ಲಿ ಮೆಟ್ಟಿನಿಂದ 100 ಪೆಟ್ಟು ತಿನ್ನಬೇಕು. ನಾನು ಅಂತಹ ಹುಡುಗಿಯನ್ನೇ ಮದುವೆಯಾಗುತ್ತೇನೆ. ಹುಡುಗಿಯ ತಂದೆ ಇದನ್ನೆಲ್ಲ ಕೇಳಿ ಬೆರಗಾದರು. ಯಾರು ತಾನೇ ತಮ್ಮ ಮಗಳನ್ನು ಈ ಮೂರ್ಖನ ಹತ್ತಿರ ಪೆಟ್ಟು ತಿನ್ನಲು ಕಳುಹಿಸುತ್ತಾರೆ? ಇಷ್ಟು ಕೇಳಿ ಆ ವ್ಯಕ್ತಿ ಅಲ್ಲಿಂದ ಎದ್ದು ಹೊರಟು ಹೋದರು. ಮನೆಗೆ ಹೋಗಿ ಅವರು ಎಲ್ಲ ವಿಷಯವನ್ನು ತಮ್ಮ ಪತ್ನಿಯ ಬಳಿ ಹೇಳಿದರು. ಆಗ ಪತ್ನಿ ಕೇಳಿದಳು, ಹಾಗಾದರೆ ನೀವು ಏನು ನಿರ್ಧಾರ ತಗೊಂಡ್ರಿ? ಸಾಹುಕಾರ ಹೇಳಿದರು, ನಾನಂತೂ ನಿರಾಕರಿಸಿದೆ. ಯಾರಾದರೂ ತನ್ನ ಮಗಳನ್ನು ಬೇರೆಯವರ ಮನೆಗೆ ಪೆಟ್ಟು ತಿನ್ನಲು ಕಳುಹಿಸುತ್ತಾರೆಯೇ ಎಂದು. ಆಗ ಅವಳು ಹೇಳಿದಳು, ನೀವು ಈ ಸಂಬಂಧಕ್ಕೆ ಒಪ್ಪಿಗೆ ನೀಡದೇ ಇರುವುದು ಒಳ್ಳೆಯದಾಯಿತು. ಅಷ್ಟರಲ್ಲಿ ಪಕ್ಕದಲ್ಲೇ ನಿಂತಿದ್ದ ಅವರ ಮಗಳು ಇದೆಲ್ಲವನ್ನು ಕೇಳಿಸಿಕೊಳ್ಳುತ್ತಿದ್ದಳು. ಅವಳ ಹೆಸರು ಸುಲೋಚನಾ. ಸುಲೋಚನಾ ಓದಿನಲ್ಲಿ ಚುರುಕಾಗಿದ್ದಷ್ಟೇ ಅಲ್ಲದೆ ಅವಳು ಬಹಳ ಬುದ್ಧಿವಂತ ಹುಡುಗಿಯಾಗಿದ್ದಳು. ಅವಳು ತನ್ನ ತಂದೆಯ ಹತ್ತಿರ ಬಂದು ಹೇಳಿದಳು, ಅಪ್ಪ, ನಾನು ಅದೇ ಹುಡುಗನನ್ನು ಮದುವೆಯಾಗಲು ಬಯಸುತ್ತೇನೆ. ಇದನ್ನು ಕೇಳಿ ಪೋಷಕರಿಬ್ಬರು ಆಶ್ಚರ್ಯಚಕಿತರಾದರು ಮತ್ತು ಹೇಳಿದರು, ಮಗಳೇ, ನೀನು ಅಂತಹ ಹುಚ್ಚನನ್ನು ಏಕೆ ಮದುವೆಯಾಗಲು ಬಯಸುತ್ತೀಯಾ? ಅವನು ನಿನಗೆ ಪ್ರತಿದಿನ ಮೆಟ್ಟಿನಿಂದ 100 ಪೆಟ್ಟು ಹೊಡೆಯುತ್ತಾನೆ. ಆಗ ಸುಲೋಚನಾ ಹೇಳಿದಳು, ಅಪ್ಪ, ಅದಕ್ಕೂ ನಿಮಗೂ ಯಾವುದೇ ಸಂಬಂಧವಿಲ್ಲ. ಬರೀ ನೀವು ನನ್ನ ಮದುವೆ ಆ ಹುಡುಗನ ಜೊತೆ ಮಾಡಿಸಿಬಿಡಿ ಅಷ್ಟೇ. ಹುಡುಗಿಯ ತಂದೆಗಂತೂ ತನ್ನ ಮಗಳು ಆ ಹುಚ್ಚು ಮನುಷ್ಯನನ್ನು ಮದುವೆಯಾಗಲು ಬಯಸುತ್ತಿದ್ದಾಳೆ ಎನ್ನುವುದನ್ನು ಸ್ವಲ್ಪವೂ ನಂಬಲು ಸಾಧ್ಯವಾಗಲಿಲ್ಲ. ತಂದೆ ತನ್ನ ಮಗಳಿಗೆ ಮತ್ತೆ ತಿಳಿ ಹೇಳಲು ಪ್ರಯತ್ನಿಸಿದರು. ಅರೆ ಹುಚ್ಚಿ, ದಿನಕ್ಕೆ 100 ಮೆಟ್ಟುಗಳ ಪೆಟ್ಟು ತಿಂದರೆ ನಿನ್ನ ತಲೆಯ ಕೂದಲೇ ಉದುರಿ ಹೋಗುತ್ತದೆ, ತಲೆ ಬೋಳಾಗಿ ಹೋಗುತ್ತದೆ. ಈ ಆಲೋಚನೆಯನ್ನು ನಿನ್ನ ಮನಸ್ಸಿನಿಂದ ಬಿಟ್ಟು ಬಿಡು. ನಿನಗಾಗಿ ಹುಡುಗರಿಗೇನು ಕೊರತೆ ಇಲ್ಲ. ಒಂದಕ್ಕಿಂತ ಒಂದು ಒಳ್ಳೆಯ ಸಂಬಂಧಗಳು ನಿನಗಾಗಿ ಬರುತ್ತವೆ. ಆದರೆ ಹುಡುಗಿ ಕೇಳಲಿಲ್ಲ. ಅವಳು ಪದೇ ಪದೇ ಹೇಳುತ್ತಿದ್ದಳು, ಅಪ್ಪ, ನಿಮಗೆ ನನ್ನ ಮೇಲೆ ಆಣೆ, ನನ್ನ ಮದುವೆ ಆ ಹುಡುಗನ ಜೊತೆಯೇ ಮಾಡಿಸಿ.
ಅವಳ ಪೋಷಕರು ಅವಳಿಗೆ ಬಹಳ ತಿಳಿ ಹೇಳಿದರು. ಆದರೆ ಅವಳು ಕೇಳಲೇ ಇಲ್ಲ. ಪೋಷಕರಿಬ್ಬರು ಮತ್ತೆ ಮರುದಿನ ಹುಡುಗನ ಮನೆಗೆ ಹೋದರು ಮತ್ತು ಹುಡುಗನಿಗೆ ತಿಳಿ ಹೇಳುತ್ತಾ ಹೇಳಿದರು, ಮಗನೇ, ನಿನಗೆ ಏನಾದರೂ ವರದಕ್ಷಿಣೆ ಬೇಕಿದ್ದರೆ ನಮಗೆ ಹೇಳು. ನೀನು ಏನು ಹೇಳುತ್ತೀಯೋ ಅದನ್ನು ನಾವು ನಿನಗೆ ನೀಡುತ್ತೇವೆ. ಆದರೆ ನೀನು ಇದೆಂಥ ವಿಚಿತ್ರ ಷರತ್ತು ಹಾಕಿದ್ದೀಯಾ? ಹುಡುಗ ಹೇಳಿದನು, ನೋಡಿ, ನನಗೆ ಒಂದು ಪೈಸೆ ಬೇಕಿಲ್ಲ ಅಥವಾ ವರದಕ್ಷಿಣೆಯಲ್ಲಿ ಒಂದು ಕಾಸು ಬೇಡ. ಆದರೆ ಷರತ್ತು ಮಾತ್ರ ಬದಲಾಗುವುದಿಲ್ಲ. ಇಷ್ಟವಿದ್ದರೆ ಮದುವೆ ಮಾಡಿಕೊಳ್ಳಿ, ಇಲ್ಲದಿದ್ದರೆ ನಿಮ್ಮ ಮಗಳಿಗಾಗಿ ಬೇರೆ ಎಲ್ಲಾದರೂ ಸಂಬಂಧ ಹುಡುಕಿ. ಈಗ ತಂದೆ ತಾಯಿ ಇನ್ನು ಏನು ಮಾಡಲು ಸಾಧ್ಯ? ಮಗಳದ್ದೂ ಅದೇ ಇಚ್ಛೆಯಾಗಿತ್ತು. ಆದ್ದರಿಂದ ಅವರು ಸಂಬಂಧ ಪಕ್ಕಾ ಮಾಡಿದರು. ನಿಗದಿತ ಸಮಯದಲ್ಲಿ ಮದುವೆ ಮೆರವಣಿಗೆ ಬಂತು. ಮತ್ತು ಸುಲೋಚನಾ ವಧುವಾಗಿ ಅಮರ್ಜಿತ್ನ ಮನೆಗೆ ಬಂದಳು. ಪೋಷಕರು ತಮ್ಮ ಮಗಳಿಗೆ ಬಹಳಷ್ಟು ವರದಕ್ಷಿಣೆ ನೀಡಿ ಕಳುಹಿಸಿದ್ದರು. ಅತ್ತೆ ಮನೆಯಲ್ಲಿ ಸುಲೋಚನಾಗೆ ಭವ್ಯ ಸ್ವಾಗತ ಸಿಕ್ಕಿತ್ತು. ಅವಳ ಅತ್ತೆ ಅವಳಿಗೆ ದೃಷ್ಟಿ ತೆಗೆದರು ಮತ್ತು ಅಪ್ಪಿಕೊಂಡು ತಮ್ಮ ಸೊಸೆಯ ಗೃಹ ಪ್ರವೇಶ ಮಾಡಿಸಿದರು. ಸ್ವಲ್ಪ ಸಮಯದ ನಂತರ ಸುಲೋಚನಾಳ ಅತ್ತೆ ಅವಳಿಗೆ ಊಟ ಬಡಿಸಿದರು ಮತ್ತು ರಾತ್ರಿ ಅವಳನ್ನು ಅವಳ ಕೋಣೆಗೆ ಬಿಟ್ಟು ಬಂದರು. ಮೊದಲನೇ ರಾತ್ರಿ ಸುಲೋಚನಾ ತನ್ನ ಹಾಸಿಗೆಯ ಮೇಲೆ ಕುಳಿತು ತನ್ನ ಪತಿಯ ನಿರೀಕ್ಷೆಯಲ್ಲಿದ್ದಳು. ಅಷ್ಟರಲ್ಲಿ ಅಮರ್ಜಿತ್ ಬಂದನು ಮತ್ತು ತನ್ನ ಪಾದದಿಂದ ಮೆಟ್ಟನ್ನು ಹೊರತೆಗೆದು ಹೇಳಿದನು, ನಿನ್ನ ತಲೆ ಮುಂದೆ ಮಾಡು, ನಾನು 100 ಪೆಟ್ಟುಗಳನ್ನು ಹೊಡೆಯುತ್ತೇನೆ. ಆಗ ಸುಲೋಚನಾ ಹೇಳಿದಳು, ನೋಡಿ, 100 ಪೆಟ್ಟುಗಳನ್ನಂತೂ ನೀವು ನೀಡಿ, ನನಗೆ ಅದರಲ್ಲಿ ಯಾವುದೇ ಅಭ್ಯಂತರವಿಲ್ಲ. ಎಲ್ಲವೂ ತಿಳಿದ ಮೇಲೆ ನಾನು ನಿಮ್ಮನ್ನು ಮದುವೆಯಾಗಿದ್ದೇನೆ. ಆದ್ದರಿಂದ ನಾನು 100 ಪೆಟ್ಟಿಗೆ ಹೆದರುವುದಿಲ್ಲ. ಆದರೆ ನೀವು ನನಗೆ ಒಂದು ಮಾತು ಹೇಳಿ, ನನ್ನ ತಂದೆ ತಾಯಿ ನನಗೆ ಜನ್ಮ ನೀಡಿದರು, ಸಾಕಿ ಬೆಳೆಸಿದರು ಮತ್ತು ಇಷ್ಟೊಂದು ವರದಕ್ಷಿಣೆ ನೀಡಿ ನನ್ನ ಮದುವೆ ಮಾಡಿಕೊಟ್ಟರು. ಇಂದಿನವರೆಗೂ ಅವರು ನನಗೆ ಎಂದೂ ಒಂದು ಪೆಟ್ಟನ್ನು ನೀಡಿಲ್ಲ. ನೀವು ಯಾವ ಅಧಿಕಾರದಿಂದ ನನಗೆ 100 ಪೆಟ್ಟುಗಳನ್ನು ನೀಡುತ್ತೀರಿ? ನಿಮ್ಮ ಸಂಪಾದನೆಯ ಒಂದು ಗ್ಲಾಸ್ ನೀರನ್ನು ಕೂಡ ನಾನು ಇದುವರೆಗೆ ಕುಡಿದಿಲ್ಲ. ಯಾವ ಊಟ ನೀಡಿದಿರೋ ಅದು ನಿಮ್ಮ ತಂದೆ ತಾಯಿಯ ಸಂಪಾದನೆಯಾಗಿತ್ತು. ನಿಮ್ಮ ಸಂಪಾದನೆಯಿಂದಂತೂ ನಾನು ಇದುವರೆಗೆ ಯಾವುದನ್ನು ಬಳಸಿಲ್ಲ ಅಥವಾ ಏನನ್ನು ತಿಂದಿಲ್ಲ. ಹಾಗಾದರೆ ನೀವು ಯಾವ ಅಧಿಕಾರದಿಂದ ನನಗೆ 100 ಮೆಟ್ಟುಗಳ ಪೆಟ್ಟು ನೀಡುತ್ತೀರಿ? ಮೊದಲು ನನಗೆ ನಿಮ್ಮ ಸಂಪಾದನೆಯಲ್ಲಿ ಏನನ್ನಾದರೂ ತಿನ್ನಿಸಿ, ಏನನ್ನಾದರೂ ನೀಡಿ. ಆಗ ಮಾತ್ರ ನೀವು 100 ಮೆಟ್ಟುಗಳ ಪೆಟ್ಟು ನೀಡಲು ಹಕ್ಕುದಾರರಾಗುತ್ತೀರಿ. ಅಮರ್ಜಿತ್ ಮೌನವಾದನು. ಅವಳ ಮಾತಂತೂ ಸರಿಯಾಗಿತ್ತು. ಇದುವರೆಗೆ ಅವನ ಬಳಿ ಇದ್ದದ್ದೆಲ್ಲವೂ ಪೋಷಕರ ಸಂಪಾದನೆಯೇ ಆಗಿತ್ತು. ಅವನು ಇದುವರೆಗೆ ಏನನ್ನೂ ಮಾಡಿರಲಿಲ್ಲ. ಅಮರ್ಜಿತ್ಗೆ ಈ ಮಾತು ಕೇಳಿ ಒಂದು ದೊಡ್ಡ ಪೆಟ್ಟು ಬಿದ್ದಂತಾಯಿತು ಮತ್ತು ಅವನು ಎದ್ದು ತನ್ನ ತಂದೆ ತಾಯಿಯ ಹತ್ತಿರ ಹೋದನು. ಅವನು ತನ್ನ ತಂದೆ ತಾಯಿಗೆ ಎಲ್ಲ ವಿಷಯ ತಿಳಿಸಿದನು. ಆಗ ಅವನ ತಂದೆ ಕೂಡ ಅವನಿಗೆ ಈ ಮಾತನ್ನು ಹೇಳಿದರು, ಮಗನೇ, ಸೊಸೆ ಹೇಳುತ್ತಿರುವ ಮಾತು ಪೂರ್ಣವಾಗಿ ಸರಿಯಾಗಿದೆ. ನೋಡು, ನಮ್ಮ ಬಳಿ ಎಷ್ಟೊಂದು ಹಣವಿದೆ ಎಂದರೆ ನಮ್ಮ 7 ತಲೆಮಾರುಗಳು ಕುಳಿತು ಉಣ್ಣಬಹುದು. ನಿನಗೆ ಜೀವನ ಪೂರ್ತಿ ಯಾವುದೇ ಕೆಲಸದ ಅಗತ್ಯವಿಲ್ಲದಿರಬಹುದು. ಆದರೆ ಮಗನೇ, ಮಾತು ಬರೀ ಇಷ್ಟೇ ಅಲ್ಲ. ಅಂದರೆ ನಿನ್ನ ಸ್ವಂತ ಸಂಪಾದನೆಯಂತೂ ಏನೂ ಇಲ್ಲ.
ಅಮರ್ಜಿತ್ಗೆ ಈ ಮಾತು ಚುಚ್ಚಿತು. ಅವನು ಮರುದಿನವೇ ವ್ಯಾಪಾರಕ್ಕಾಗಿ ಹೋಗುವ ನಿರ್ಧಾರ ಮಾಡಿದನು. ವಾಸ್ತವದಲ್ಲಿ ಅವನ ತಂದೆ ಒಬ್ಬ ವ್ಯಾಪಾರಿಯಾಗಿದ್ದರು. ಅವರು ಹಡಗಿನಲ್ಲಿ ಸಾಮಾನುಗಳನ್ನು ತುಂಬಿಕೊಂಡು ಬೇರೆ ದೇಶಗಳಿಗೆ ಹೋಗಿ ಖರೀದಿ ಮತ್ತು ಮಾರಾಟ ಮಾಡುತ್ತಿದ್ದರು. ಆದ್ದರಿಂದ ಅಮರ್ಜಿತ್ ಕೂಡ ಇದೇ ವ್ಯಾಪಾರ ಮಾಡುವ ಯೋಚನೆ ಮಾಡಿದನು. ಅವನು ತನ್ನ ತಂದೆಯ ಹತ್ತಿರ ಹೇಳಿದನು, ಅಪ್ಪ, ನೀವು ನನಗೆ ಬರೀ ಒಂದು ಹಡಗು ನೀಡಿ ಮತ್ತು ವ್ಯಾಪಾರ ಮಾಡಲು ಅಮೂಲ್ಯ ವಸ್ತುಗಳನ್ನು ನೀಡಿ ಮತ್ತು ಸ್ವಲ್ಪ ಹಣ ನೀಡಿ. ನೀವು ನೋಡಿ, ನಾನು ಬಹಳ ಬೇಗನೆ ಅತಿ ಹೆಚ್ಚು ಹಣ ಸಂಪಾದಿಸಿಕೊಂಡು ಮರಳುತ್ತೇನೆ. ಇಷ್ಟು ಹೇಳಿ ಅಮರ್ ಸಿಂಗ್ ತನ್ನ ತಂದೆಯಿಂದ ವ್ಯಾಪಾರದ ಎಲ್ಲ ಮಾಹಿತಿಯನ್ನು ಪಡೆದುಕೊಂಡನು. ಮತ್ತು ಅವನು ವ್ಯಾಪಾರಕ್ಕಾಗಿ ಹೊರಟನು. ಹೋಗುವ ಸಮಯದಲ್ಲಿ ಅವನು ತನ್ನ ಹೆಂಡತಿ ಅಂದರೆ ಸುಲೋಚನಾಳಿಗೆ ಹೇಳಿದನು, ನೋಡು, ನಾನು ಬಹಳ ಬೇಗನೆ ಅತಿ ಹೆಚ್ಚು ಹಣ ಸಂಪಾದಿಸಿಕೊಂಡು ಮರಳುತ್ತೇನೆ. ಆಮೇಲೆ ಆ ಹಣದಿಂದ ನಿನ್ನ ಆಸೆ ಪೂರೈಸುತ್ತೇನೆ. ಆನಂತರ ಪೂರ್ಣ ಅಧಿಕಾರದಿಂದ ಪ್ರತಿದಿನದ ಲೆಕ್ಕದಲ್ಲಿ ನಿನಗೆ ಮೆಟ್ಟುಗಳ ಪೆಟ್ಟು ನೀಡುತ್ತೇನೆ. ಈ ಮಾತು ಕೇಳಿದ ತಕ್ಷಣ ಸುಲೋಚನಾ ಹೇಳಿದಳು, ಸರಿ, ಹಾಗೆಯೇ ಆಗಲಿ. ನೀವು ಮರಳಿ ಬಂದಾಗ ನನ್ನ ತಲೆ ನಿಮ್ಮ ಮುಂದೆ ಬಾಗಿಯೇ ಇರುತ್ತದೆ. ನಿಮ್ಮಿಷ್ಟದಂತೆ ಎಷ್ಟು ಬೇಕೋ ಅಷ್ಟು ಮೆಟ್ಟುಗಳ ಪೆಟ್ಟು ನೀಡಿ. ಅಮರ್ಜಿತ್ ಎಲ್ಲರಿಗೂ ವಿದಾಯ ಹೇಳಿ ತನ್ನ ಹಡಗಿನಲ್ಲಿ ಕುಳಿತು ವ್ಯಾಪಾರಕ್ಕಾಗಿ ಹೊರಟು ಹೋದನು. ಅವನ ಮುಖದಲ್ಲಿ ಅವನ ಅಹಂಕಾರದ ನಗು ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಅವನ ತಂದೆ ತಾಯಿಗೂ ಕೂಡ ಈಗ ನೆಮ್ಮದಿ ಸಿಕ್ಕಿತು. ಅಂದರೆ ಬಹುಶಃ ಈ ಪ್ರಯಾಣದ ನಂತರ ನಮ್ಮ ಹಠಮಾರಿ ಮಗ ಸ್ವಲ್ಪ ಸುಧಾರಿಸಬಹುದೆಂದು. ಇತ್ತ ಅಮರ್ಜಿತ್ ತನ್ನ ಹಡಗಿನಲ್ಲಿ ಸಾಗುತ್ತಿದ್ದನು. 3-4 ದಿನಗಳ ಪ್ರಯಾಣವನ್ನು ಅವನು ಮುಗಿಸಿದ್ದನು. ಆದ್ದರಿಂದ ಅವನು ಒಂದು ಬಂದರಿನಲ್ಲಿ ನಿಲ್ಲುವ ನಿರ್ಧಾರ ಮಾಡಿದನು. ಆನಂತರ ಅವನು ಹಡಗನ್ನು ಒಂದು ಕಡೆ ನಿಲ್ಲಿಸಿ ಹಡಗಿನಿಂದ ಇಳಿದನು ಮತ್ತು ಆ ನಗರವನ್ನು ವೀಕ್ಷಿಸಲು ಸ್ವಲ್ಪ ದೂರ ನಡೆದನು. ಅವನು ನೋಡಿದನು, ಎದುರಿನಿಂದ ಒಬ್ಬ ಮನುಷ್ಯ ಕೈಯಲ್ಲಿ ಕೋಲು ಹಿಡಿದು ಕೋಲಿನ ಸಹಾಯದಿಂದ ನಡೆದು ಬರುತ್ತಿದ್ದಾನೆ. ಆ ಮನುಷ್ಯ ಹತ್ತಿರ ಬಂದಾಗ ಅವನ ಒಂದು ಕಣ್ಣಿಗೆ ಪಟ್ಟಿ ಕಟ್ಟಿದ್ದರಿಂದ ಅಮರ್ಜಿತ್ಗೆ ತಿಳಿಯಿತು ಅವನಿಗೆ ಒಂದು ಕಣ್ಣು ಮಾತ್ರ ಕಾಣುತ್ತದೆಂದು. ಆತ ಅಮರ್ಜಿತ್ ಬಳಿ ಬಂದು ಹೇಳಿದನು, ಸರಿ, ಈ ಬಾರಿ ನೀನು ಬಂದಿದ್ದೀಯಾ? ನಿನ್ನ ತಂದೆ ಬರಲಿಲ್ಲ. ನಿನ್ನ ತಂದೆಯಂತೂ ಬಹಳ ಚಾಲಾಕಿ ಇದ್ದಾರೆ. ಅಮರ್ ಸಿಂಗ್ಗೆ ಬಹಳ ಆತಂಕವಾಯಿತು. ಏಕೆಂದರೆ ಆ ಮನುಷ್ಯನನ್ನು ಅವನು ಎಂದೂ ಭೇಟಿಯಾಗಿರಲಿಲ್ಲ. ಆದರೂ ಅವನು ಇವನನ್ನು ಗುರುತಿಸಿದ್ದನು. ಅಮರ್ಜಿತ್ ಆ ವ್ಯಕ್ತಿಗೆ ಕೇಳಿದನು, ನನಗೆ ನಿನ್ನ ಬಗ್ಗೆ ಏನೂ ತಿಳಿದಿಲ್ಲ, ನನಗೆ ಸ್ವಲ್ಪ ವಿವರವಾಗಿ ತಿಳಿಸು ಎಂದನು. ಆಗ ಆ ವ್ಯಕ್ತಿ ಹೇಳಿದನು, ಕಳೆದ ಬಾರಿ ನಿನ್ನ ತಂದೆ ಇಲ್ಲಿಗೆ ಬಂದಾಗ ನನಗೆ ಸ್ವಲ್ಪ ಹಣದ ಅಗತ್ಯವಿತ್ತು. ಆದ್ದರಿಂದ ನಾನು ನನ್ನ ಒಂದು ಕಣ್ಣನ್ನು ಅವರ ಹತ್ತಿರ ಅಡವಿಟ್ಟಿದ್ದೆ ಮತ್ತು ಅವರಿಂದ ಹಣ ಪಡೆದುಕೊಂಡಿದ್ದೆ. ನಾನು ಅವರಿಂದ 500 ರೂಪಾಯಿ ಪಡೆದುಕೊಂಡಿದ್ದೆ. ಈಗ ನಾನು 500 ರೂಪಾಯಿ ಸಂಗ್ರಹ ಮಾಡಿದ್ದೇನೆ. ನನಗೆ ಸಂಬಂಧವಿಲ್ಲ, ತಂದೆ ಇರಲಿ ಅಥವಾ ಮಗನಿರಲಿ, ನನಗೆ ನನ್ನ ಕಣ್ಣು ಬೇಕು. ಇಗೋ ನಿನ್ನ 500 ರೂಪಾಯಿ ತೆಗೆದುಕೋ ಮತ್ತು ನನ್ನ ಕಣ್ಣನ್ನು ನನಗೆ ಮರಳಿಸು. ಇದನ್ನು ಕೇಳಿ ಅಮರ್ಜಿತ್ಗೆ ಬಹಳ ಆತಂಕವಾಯಿತು. ಏಕೆಂದರೆ ಅವನ ಹತ್ತಿರ ಯಾವುದೇ ಕಣ್ಣು ಇರಲಿಲ್ಲ ಮತ್ತು ಅವನ ತಂದೆ ಕೂಡ ಯಾವುದೇ ಕಣ್ಣಿನ ಬಗ್ಗೆ ಅವನಿಗೆ ತಿಳಿಸಿರಲಿಲ್ಲ.
ಆದ್ದರಿಂದ ಅವನು ಆ ಒಂದು ಕಣ್ಣಿನ ಮನುಷ್ಯನ ಹತ್ತಿರ ಹೇಳಿದನು, ಗೆಳೆಯ, ಈ ಸಮಯದಲ್ಲಿ ನನ್ನ ಹತ್ತಿರ ಯಾವುದೇ ಕಣ್ಣು ಇಲ್ಲ ಅಥವಾ ನನಗೆ ನನ್ನ ತಂದೆ ನಿನ್ನ ಕಣ್ಣಿನ ಬಗ್ಗೆ ಏನನ್ನೂ ತಿಳಿಸಿಲ್ಲ. ಯಾವಾಗ ನಾನು ಮುಂದಿನ ಬಾರಿ ಬರುತ್ತೇನೆಯೋ ಆಗ ನಿನ್ನ ಕಣ್ಣನ್ನು ತರುತ್ತೇನೆ. ಈಗ ನೀನು ಸ್ವಲ್ಪ ಹಣ ಪಡೆದು ಈ ವಿಷಯವನ್ನು ಇಲ್ಲಿಗೆ ಮುಗಿಸಿಬಿಡು. ಆಗ ಆ ಮನುಷ್ಯ ಹೇಳಿದನು, ಸರಿ ಹಾಗಾದರೆ ಈಗ ನೀನು ನನಗೆ 500 ರೂಪಾಯಿ ನೀಡು, ಮುಂದಿನ ಬಾರಿ ಬಂದಾಗ ನನ್ನ ಕಣ್ಣನ್ನು ತೆಗೆದುಕೊಂಡು ಬಾ ಎಂದು ಹೇಳಿ ಅಮರ್ಜೀತ್ನಿಂದ 500 ರೂಪಾಯಿ ಪಡೆದು ಆ ಮನುಷ್ಯ ಅಲ್ಲಿಂದ ಮಾಯವಾದನು. ಅಮರ್ಜೀತ್ ಯೋಚಿಸಿದನು, ಗಂಡಾಂತರ ತಪ್ಪಿತು, 500 ರೂಪಾಯಿಯಲ್ಲೇ ಮುಕ್ತಿ ಸಿಕ್ಕಿತು. ಇದನ್ನು ಯೋಚಿಸುತ್ತಾ ಅಮರ್ಜೀತ್ ನಗರದ ಕಡೆಗೆ ಸಾಗುತ್ತಿದ್ದನು. ನಗರದ ದ್ವಾರದ ಒಳಗೆ ಪ್ರವೇಶಿಸಿದ ಕೂಡಲೇ ಎದುರಿನಿಂದ ಕೋಲಿನ ಸಹಾಯದಿಂದ ನಡೆಯುತ್ತಿದ್ದ ಒಂಟಿ ಕಾಲಿನ ಮನುಷ್ಯ ತನ್ನ ಕಡೆಗೆ ಬರುತ್ತಿರುವುದು ಕಂಡಿತು. ಆ ಮನುಷ್ಯ ಕೂಡ ಹತ್ತಿರ ಬಂದು ಅಮರ್ ಹತ್ತಿರ ಇದನ್ನೇ ಹೇಳಿದನು. ಸರಿ, ಈ ಬಾರಿ ನಿನ್ನ ತಂದೆ ಬರಲಿಲ್ಲವೇ? ನಿನ್ನ ತಂದೆ ಅಂತೂ ಬಹಳ ಚಾಲಾಕಿ ಎಂದು ಸಾಬೀತಾದರು. ನನ್ನ ಒಂದು ಕಾಲನ್ನು ಅವರು ಅಡವಿಟ್ಟುಕೊಂಡಿದ್ದಾರೆ ಮತ್ತು ಈ ಬಾರಿ ತಾವು ಬರದೆ ನಿನ್ನನ್ನು ಕಳುಹಿಸಿದ್ದಾರೆ. ಆದರೆ ಅದರಿಂದ ಏನು ವ್ಯತ್ಯಾಸವಾಗುತ್ತದೆ? ತಂದೆ ಇರಲಿ ಅಥವಾ ಮಗನಿರಲಿ, ನನಗೆ ನನ್ನ ಕಾಲು ಬೇಕು. ಅಮರ್ ಸಿಂಗ್ಗೆ ಮತ್ತೆ ಆಶ್ಚರ್ಯವಾಯಿತು. ವಿಷಯವೇನು ಎಂದು ನನಗೆ ಸ್ಪಷ್ಟವಾಗಿ ತಿಳಿಸು. ನನಗೆ ನಿನ್ನ ಕಾಲಿನ ಬಗ್ಗೆ ಏನೂ ತಿಳಿದಿಲ್ಲ ಅಥವಾ ನನಗೆ ನನ್ನ ತಂದೆ ಕೂಡ ತಿಳಿಸಿಲ್ಲ. ಆಗ ಆ ವ್ಯಕ್ತಿ ಅವನಿಗೆ ಹೇಳಿದನು, ಮಗನೇ, ಕಳೆದ ಬಾರಿ ನಿನ್ನ ತಂದೆ ಇಲ್ಲಿಗೆ ಬಂದಾಗ ನನಗೆ ಆ ಸಮಯದಲ್ಲಿ ಸ್ವಲ್ಪ ಹಣದ ಅಗತ್ಯವಿತ್ತು. ಆದ್ದರಿಂದ ನಾನು 500 ರೂಪಾಯಿಗೆ ನನ್ನ ಕಾಲನ್ನು ನಿನ್ನ ತಂದೆಯ ಹತ್ತಿರ ಅಡವಿಟ್ಟಿದ್ದೆ. ಈಗ ನನ್ನ ಹತ್ತಿರ 500 ರೂಪಾಯಿ ಇದೆ. ನೀನು ನಿನ್ನ 500 ರು ತಗೋ ಮತ್ತು ನನಗೆ ನನ್ನ ಕಾಲನ್ನು ಮರಳಿಸು. ಅಮರ್ಗೆ ಮತ್ತೆ ಬಹಳ ಆತಂಕವಾಯಿತು. ಯಾರಾದರೂ ಹೀಗೆ ಕಾಲನ್ನು ಕೂಡ ಅಡವಿಡಲು ಸಾಧ್ಯವೇ? ಆದರೆ ಅವನು ಎಂದೂ ಹೊರಗಿನ ಪ್ರಪಂಚವನ್ನು ನೋಡಿರಲೇ ಇಲ್ಲ. ಆದ್ದರಿಂದ ಅವನಿಗೆ ಅನ್ನಿಸಿತು, ಬಹುಶಃ ಇವೆಲ್ಲವೂ ಸಾಧ್ಯವಿರಬಹುದು ಎಂದು. ಅವನು ಆ ಮನುಷ್ಯನಿಗೂ ಇದನ್ನೇ ಹೇಳಿದನು. ನೋಡಿ, ಈಗಂತೂ ನನ್ನ ಬಳಿ ಯಾವುದೇ ಕಾಲು ಇಲ್ಲ. ನಾನು ಮುಂದಿನ ಬಾರಿ ಯಾವಾಗ ಬರುತ್ತೇನೆಯೋ ಆಗ ನಿನ್ನ ಕಾಲನ್ನು ತೆಗೆದುಕೊಂಡು ಬರುವೆ. ಈಗ ನೀನು ಸ್ವಲ್ಪ ಹಣ ತೆಗೆದುಕೊಂಡು ಈ ವಿಷಯವನ್ನು ಇಲ್ಲಿಗೆ ಮುಗಿಸಿಬಿಡು. ಆ ವ್ಯಕ್ತಿ ಅಮರ್ನಿಂದ 500 ರೂಪಾಯಿ ಪಡೆದುಕೊಂಡನು ಮತ್ತೆ ಹೇಳಿದನು, ಸರಿ, ಈಗ ನೀನು ನನಗೆ 500 ರೂಪಾಯಿ ಕೊಡು. ಮುಂದಿನ ಬಾರಿ ನನ್ನ ಕಾಲನ್ನು ಖಂಡಿತ ತೆಗೆದುಕೊಂಡು ಬಾ. ಅಷ್ಟು ಹೇಳಿ ಆ ಮನುಷ್ಯ ಅಲ್ಲಿಂದ ಹೊರಟು ಹೋದನು. ಅಮರ್ ಈಗ ಮಾರುಕಟ್ಟೆಯ ಮಧ್ಯಭಾಗಕ್ಕೆ ತಲುಪಿದ್ದನು. ಅವನು ಮಾರುಕಟ್ಟೆಯಲ್ಲಿ ಸುತ್ತಾಡಿ ಸುತ್ತಾಡಿ ಮಾರುಕಟ್ಟೆಯ ವೀಕ್ಷಣೆ ಮಾಡುತ್ತಿದ್ದನು. ಏನೆಂದರೆ ತಾನು ಇಲ್ಲಿಂದ ಏನನ್ನು ಕೊಳ್ಳಬಹುದು ಮತ್ತು ಏನನ್ನು ಮಾರಬಹುದು ಎಂದು. ಅಷ್ಟರಲ್ಲಿ ಅಮರ್ನ ದೃಷ್ಟಿ ಮಾರುಕಟ್ಟೆಯ ಮಧ್ಯೆ ಇದ್ದ ಒಂದು ಮನೆಯ ಮುಂದೆ ನಿಂತಿದ್ದ ಮಹಿಳೆಯ ಮೇಲೆ ಬಿತ್ತು. ಅವಳು ಬಹಳ ಸಮಯದಿಂದ ಅವನನ್ನೇ ನೋಡುತ್ತಿದ್ದಳು. ಅಮರ್ ಅವಳನ್ನು ಕಂಡು ಬೆರಗಾದನು. ಆ ಹೆಣ್ಣು ಎಷ್ಟು ಸುಂದರಿಯಾಗಿದ್ದಳೆಂದರೆ ಅವಳ ಕಣ್ಣಿನಲ್ಲಿ ಯಾರು ನೋಡುತ್ತಾರೋ ಅವರು ಆ ಕಣ್ಣಿನಲ್ಲೇ ಮುಳುಗಿ ಹೋಗುತ್ತಿದ್ದರು. ಅಮರ್ ಅವಳ ಕಡೆಗೆ ನೋಡುತ್ತಲೇ ಇದ್ದನು. ಆಗ ಆ ಹೆಣ್ಣು ಕೈ ಸನ್ನೆ ಮಾಡಿ ಅವನನ್ನು ತನ್ನ ಹತ್ತಿರ ಕರೆದಳು. ಅಮರ್ ಅವಳ ಕಡೆಗೆ ಹೋದನು. ಯಾವಾಗ ಅವನು ಆ ಹೆಣ್ಣಿನ ಹತ್ತಿರ ತಲುಪಿದನೋ ಆಗ ಅವಳು ಅಮರ್ನ ಹತ್ತಿರ ಕೇಳಿದಳು.
ನೀನು ಇಲ್ಲಿಗೆ ಹೊಸಬನೆಂದು ಅನಿಸುತ್ತದೆ. ಅಮರ್ ಹೌದು ಎಂದು ತಲೆ ಆಡಿಸಿದಾಗ ಆ ಹೆಣ್ಣು ಹೇಳಿದಳು, ಹಾಗಾದರೆ ನೀನು ನಮ್ಮ ಅತಿಥಿಯಾದೆ ಮತ್ತು ನಮ್ಮಲ್ಲಿ ಒಂದು ಸಂಪ್ರದಾಯ ಇದೆ. ಅದೇನೆಂದರೆ ಅತಿಥಿಗಳು ಬಂದಾಗ ನಾವು ಅವರಿಗೆ ಬಂಗಾರದ ಗ್ಲಾಸ್ನಲ್ಲಿ ಹಾಲು ಕುಡಿಸಿ ಅವರನ್ನು ಸ್ವಾಗತಿಸುತ್ತೇವೆ. ಅಮರ್ನಿಗೆ ಅವಳು ಕುಳಿತುಕೊಳ್ಳಲು ಸನ್ನೆ ಮಾಡಿದಳು ಮತ್ತು ಮನೆ ಒಳಗಡೆ ಹೋದಳು. ಸ್ವಲ್ಪ ಸಮಯದ ನಂತರ ಆ ಸುಂದರಿ ಒಳಗಿನಿಂದ ಮರಳಿ ಬಂದಾಗ ಅವಳ ಕೈಯಲ್ಲಿ ಒಂದು ಬಂಗಾರದ ಗ್ಲಾಸ್ ಇತ್ತು. ಅದು ಹಾಲಿನಿಂದ ತುಂಬಿತ್ತು. ಅವಳು ಅದನ್ನು ಅಮರ್ಗೆ ಕುಡಿಯಲು ನೀಡಿದಳು. ಅಮರ್ ಕೂಡ ಅಲ್ಲಿನ ಸಂಪ್ರದಾಯವೆಂದು ತಿಳಿದು ಪೂರ್ತಿ ಹಾಲನ್ನು ಒಂದೇ ಗುಟುಕಿನಲ್ಲಿ ಕುಡಿದು ಬಿಟ್ಟನು. ಏಕೆಂದರೆ ಅವನಿಗೂ ಹಸಿವಾಗಲಾರಂಭಿಸಿತು. ಅಮರ್ ಯಾವಾಗ ಹಾಲು ಕುಡಿದು ಗ್ಲಾಸ್ ಕೆಳಗಿಟ್ಟನೋ ಅಷ್ಟರಲ್ಲಿ ಅಲ್ಲಿಗೆ ಒಂದು ಬೆಕ್ಕು ಬಂತು. ಅದು ಆ ಗ್ಲಾಸನ್ನು ತನ್ನ ಬಾಯಲ್ಲಿ ಕಚ್ಚಿ ಹಿಡಿದು ಅಮರ್ ಸಿಂಗ್ನ ಹಡಗಿನ ಕಡೆಗೆ ಓಡಿತು. ಹಡಗಿನ ಒಳಗೆ ಹೋಗಿ ಆ ಬೆಕ್ಕು ಬಂಗಾರದ ಗ್ಲಾಸನ್ನು ಹಡಗಿನಲ್ಲಿ ಅಡಗಿಸಿ ಇಟ್ಟಿತ್ತು ಮತ್ತು ಮರಳಿ ಮನೆಗೆ ಬಂದಿತು. ಅಮರ್ಗೆ ಇದೆಲ್ಲ ತಿಳಿಯಲೇ ಇಲ್ಲ. ಈಗ ಅವನು ಹೊರಡಲು ಸಿದ್ಧವಾದನು. ಆಗ ಆ ಸುಂದರಿ ಸ್ತ್ರೀ ಅವನ ಹತ್ತಿರ ಹೇಳಿದಳು, ಹೊರಡುತ್ತೀರಾ? ಹೋಗುವ ಮುನ್ನ ನನ್ನ ಬಂಗಾರದ ಗ್ಲಾಸನ್ನು ಕೊಟ್ಟು ಹೋಗಿ. ಅಮರ್ ತಾನು ಗ್ಲಾಸ್ ಇಟ್ಟಿದ್ದ ಜಾಗದಲ್ಲಿ ನೋಡಿದ. ಆದರೆ ಅಚ್ಚರಿಯ ವಿಷಯವೆಂದರೆ ಅಲ್ಲಿ ಗ್ಲಾಸ್ ಇರಲೇ ಇಲ್ಲ. ಅಸಲಿಗೆ ಆ ಸುಂದರ ಸ್ತ್ರೀ ಒಬ್ಬಳು ವಂಚಕಿಯಾಗಿದ್ದಳು. ಅವಳು ತನ್ನ ಬೆಕ್ಕಿನ ಮೂಲಕ ಜನರನ್ನು ವಂಚಿಸುತ್ತಿದ್ದಳು. ಅಮರ್ ಸಿಂಗ್ ತಾನು ಗ್ಲಾಸ್ ಇಲ್ಲೇ ಇಟ್ಟಿದ್ದೆ ಎಂದು ತನ್ನ ಮಾತಿಗೆ ಅಂಟಿಕೊಂಡಿದ್ದ. ಆದರೆ ಆ ಸ್ತ್ರೀ, ನೀನು ನನ್ನ ಗ್ಲಾಸ್ ಕದ್ದಿದ್ದೀಯಾ ಮತ್ತು ನಿನ್ನ ಯಾವುದೋ ಸಾಕು ಪ್ರಾಣಿ ಅಥವಾ ಗೆಳೆಯನ ಮೂಲಕ ಅದನ್ನು ನಿನ್ನ ಹಡಗಿನಲ್ಲಿ ಇರಿಸಿದ್ದೀಯಾ ಎಂದು ಹಠ ಹಿಡಿದಳು. ಈಗ ಅವರಿಬ್ಬರ ನಡುವಿನ ಮಾತಿನ ಚಕಮಕಿ ಎಷ್ಟೊಂದು ಹೆಚ್ಚಾಯಿತೆಂದರೆ ಅಲ್ಲಿ ಜನರ ಗುಂಪು ಸೇರಿತು. ಜನರ ಗುಂಪು ಸೇರುತ್ತಿದ್ದಂತೆ ಆ ಸ್ತ್ರೀ ಅಮರ್ಗೆ ಹೇಳಿದಳು, ಸರಿ, ನೀನು ನನಗೆ 50 ಚಿನ್ನದ ನಾಣ್ಯಗಳನ್ನು ಕೊಡು. ಆಗ ನಾನು ಯಾರಿಗೂ ಏನನ್ನೂ ಹೇಳುವುದಿಲ್ಲ ಮತ್ತು ನಿನ್ನನ್ನು ಹೋಗಲು ಬಿಡುತ್ತೇನೆ. ಅಮರ್ ಸಿಂಗ್ ತನ್ನ ಮಾತಿಗೆ ಅಂಟಿಕೊಂಡಿದ್ದ. ನಾನು ಯಾವುದೇ ಕಳ್ಳತನ ಮಾಡದಿಲ್ಲದಿರುವಾಗ ನಿನಗೆ ಏಕೆ ಚಿನ್ನದ ನಾಣ್ಯಗಳನ್ನು ಕೊಡಲಿ? ಅಷ್ಟರಲ್ಲಿ ಅಲ್ಲಿಂದ ಪೊಲೀಸ್ ಹಾದು ಹೋದರು. ಪೊಲೀಸ್ ಎಲ್ಲವನ್ನೂ ಕೇಳಿಸಿಕೊಂಡು ಅಮರ್ನನ್ನು ಬಂಧಿಸಿದರು ಮತ್ತು ರಾಜನ ದರ್ಬಾರ್ನಲ್ಲಿ ಹಾಜರುಪಡಿಸಿದರು. ರಾಜ ಕೂಡ ಅಮರ್ನ ಯಾವುದೇ ಮಾತು ಕೇಳಲಿಲ್ಲ ಮತ್ತು ಅವನ ಹಡಗನ್ನು ಜಪ್ತಿ ಮಾಡಿ ಅವನಿಗೆ 6 ತಿಂಗಳ ಶಿಕ್ಷೆ ವಿಧಿಸಿದನು. 6 ತಿಂಗಳು ಕಾರಾಗೃಹದಲ್ಲಿದ್ದ ನಂತರ ಅಮರ್ ಹೊರಬಂದಾಗ ಅವನ ಹತ್ತಿರ ಏನೂ ಇರಲಿಲ್ಲ. ಖಾಲಿ ಕೈಯಲ್ಲಿ ಒಬ್ಬ ಅಸಹಾಯಕನಂತೆ ಅವನು ರಸ್ತೆಗಳಲ್ಲಿ ಅಲೆಯುತ್ತಿದ್ದ. ಅಷ್ಟರಲ್ಲಿ ಅವನಿಗೆ ಒಬ್ಬ ವ್ಯಕ್ತಿಯ ಭೇಟಿಯಾಯಿತು. ಆ ವ್ಯಕ್ತಿ ಅಮರ್ ಸಿಂಗ್ನನ್ನು ಕೇಳಿದ, ನೀನು ಯಾರು ಮತ್ತು ಇಲ್ಲಿ ಏಕೆ ಅಲೆಯುತ್ತಿದ್ದೀಯಾ? ಆಗ ಅಮರ್ ತನ್ನ ಇಡೀ ಕಥೆಯನ್ನು ಆ ವ್ಯಕ್ತಿಗೆ ಹೇಳಿದ. ಆ ವ್ಯಕ್ತಿಗೆ ಅಮರ್ ಮೇಲೆ ಬಹಳ ದಯೆ ಬಂತು. ಅವನು ಸಮಾಧಾನಪಡಿಸುತ್ತಾ ಹೇಳಿದ, ಗೆಳೆಯ, ಇದು ವಂಚಕರ ನಗರ. ಇಲ್ಲಿ ಒಮ್ಮೆ ಸಿಲುಕಿಕೊಂಡರೆ ಹೊರಬರುವುದು ಕಷ್ಟ. ಸರಿ, ನಿನಗೆ ಇರಲು ಯಾವುದೇ ನೆಲೆ ಇಲ್ಲದಿರುವುದರಿಂದ ನೀನು ನನ್ನ ಜೊತೆ ಇರಬಹುದು. ನಾನು ಹಾಡು ಹೇಳಿ ಹೊಟ್ಟೆ ತುಂಬಿಸಿಕೊಳ್ಳುತ್ತೇನೆ. ನಿನಗೆ ನೃತ್ಯ ಮಾಡಲು ಬಂದರೆ ನೀನು ಹೆಣ್ಣಿನ ವೇಷ ಧರಿಸಿ ನನ್ನ ಜೊತೆ ನೃತ್ಯ ಮಾಡು. ನಾನು ಹಾಡುತ್ತೇನೆ. ಈ ರೀತಿ ನಾವು 2 ಹೊತ್ತಿನ ರೊಟ್ಟಿ ಸಂಪಾದಿಸಬಹುದು. ಇಲ್ಲದಿದ್ದರೆ ಇಲ್ಲಿ ಬದುಕುವುದು ಬಹಳ ಕಷ್ಟವಾಗುತ್ತದೆ. ಈಗ ಅಮರ್ನ ಮುಂದೆ ಬೇರೆ ಯಾವುದೇ ದಾರಿ ಇರಲಿಲ್ಲ. ಕೈಯಲ್ಲಿ ಒಂದೇ ಒಂದು ಕಾಸು ಇರಲಿಲ್ಲ. ಆದ್ದರಿಂದ ಅವನು ಆ ವ್ಯಕ್ತಿಯ ಮಾತನ್ನು ಒಪ್ಪಿಕೊಂಡನು ಮತ್ತು ಹೆಣ್ಣಿನ ವೇಷ ಧರಿಸಿ ಹಾಡಿಗೆ ನೃತ್ಯ ಮಾಡಲು ಪ್ರಾರಂಭಿಸಿದನು.
8 ತಿಂಗಳುಗಳು ಹೀಗೆಯೇ ಕಳೆದವು. ಇತ್ತ ಸುಲೋಚನಾ ತನ್ನ ಪತಿಗಾಗಿ ಕಾಯುತ್ತಿದ್ದಳು. 8 ತಿಂಗಳು ಕಳೆದರೂ ತನ್ನ ಪತಿ ಮರಳಿ ಬಾರದಿರುವಾಗ ಅವಳು ತನ್ನ ಅತ್ತೆ ಮಾವನ ಹತ್ತಿರ ಹೇಳಿದಳು, ಅಪ್ಪ, ಅವರು ಇನ್ನೂ ಮರಳಿ ಬಂದಿಲ್ಲ. ಆದ್ದರಿಂದ ನಾನು ಅವರನ್ನು ಹುಡುಕಲು ಹೋಗಲು ಬಯಸುತ್ತೇನೆ. ಸಾಹುಕಾರ ಹೇಳಿದರು, ಸೊಸೆ, ನೀನು ಇಷ್ಟು ದೊಡ್ಡ ಜಗತ್ತಿನಲ್ಲಿ ಅವನನ್ನು ಎಲ್ಲಿ ಹುಡುಕುತ್ತೀಯಾ? ನಾನೇ ಹೋಗಿ ಅವನನ್ನು ಹುಡುಕಿ ತರುತ್ತೇನೆ. ಆಗ ಸುಲೋಚನಾ ಹೇಳಿದಳು, ಇಲ್ಲ ಅಪ್ಪ, ನಿಮಗೆ ಈಗ ವಯಸ್ಸಾಗಿದೆ. ಆದ್ದರಿಂದ ನೀವು ಮನೆಯಲ್ಲೇ ಇರಿ. ನನ್ನ ಪತಿ ನನ್ನ ಕಾರಣಕ್ಕಾಗಿಯೇ ಮನೆ ಬಿಟ್ಟು ಹೋಗಿದ್ದಾರೆ. ಆದ್ದರಿಂದ ನಾನೇ ಅವರನ್ನು ಕರೆತರುತ್ತೇನೆ. ಬರೀ ನೀವು ನನಗೆ 5 ಹಡಗುಗಳನ್ನು ಮತ್ತು ಸ್ವಲ್ಪ ಹಣವನ್ನು ನೀಡಿ. ಇದರಿಂದ ನಾನು ನನ್ನ ಪತಿಯನ್ನು ಮರಳಿ ತರಲು ಸಾಧ್ಯವಾಗುತ್ತದೆ. ಸಾಹುಕಾರನು 5 ಹಡಗುಗಳನ್ನು ಮತ್ತು ಬಹಳಷ್ಟು ಹಣ ಹಾಗೂ ವಜ್ರ ವೈಡೂರ್ಯಗಳನ್ನು ಸೊಸೆಗೆ ನೀಡಿದನು ಮತ್ತು ತನ್ನ ಆಶೀರ್ವಾದ ನೀಡಿ ಮಗನನ್ನು ಹುಡುಕಿ ತರಲು ಅನುಮತಿ ನೀಡಿದನು. ಸುಲೋಚನಾ ಗಂಡಿನ ವೇಷ ಧರಿಸಿ ತನ್ನ ಪತಿಯನ್ನು ಹುಡುಕಲು ಪೂರ್ಣ ತಯಾರಿ ಮಾಡಿಕೊಂಡಳು ಮತ್ತು ಅತ್ತೆ ಮಾವನ ಆಶೀರ್ವಾದ ಪಡೆದು ಹಡಗಿನಲ್ಲಿ ಹೊರಟಳು. ಹೋಗುವಾಗ ಅತ್ತೆ ಮಾವ ಅವಳಿಗೆ ಹೇಳಿದರು, ಮಗಳೇ, ಒಬ್ಬಳೇ ಹೋಗಬೇಡ. ನಮ್ಮ ಬಳಿ ನಮ್ಮ ವಿಶ್ವಾಸಾರ್ಹವಾದ 5 ವ್ಯಕ್ತಿಗಳಿದ್ದಾರೆ. ಇವರನ್ನು ನಿನ್ನ ಜೊತೆ ಕರೆದೊಯ್ಯು ಮತ್ತು ಒಂದು ನಾಯಿ ಇದೆ, ಅದು ನಿನ್ನ ಒಂದು ಸನ್ನೆಗೆ ಪ್ರಾಣ ಕೊಡಲು ಸಿದ್ಧವಾಗುತ್ತದೆ. ಆ ಸಾಕು ನಾಯಿಯನ್ನು ನಿನ್ನ ಜೊತೆ ಕರೆದೊಯ್ಯು. ಸುಲೋಚನಾ ಮಾವನ ಮಾತನ್ನು ಒಪ್ಪಿ ಆ 5 ವ್ಯಕ್ತಿಗಳನ್ನು ಮತ್ತು ನಾಯಿಯನ್ನು ಜೊತೆಗೆ ಕರೆದುಕೊಂಡಳು. ಗಂಡಿನ ವೇಷದಲ್ಲಿ ಸುಲೋಚನಾ ಪ್ರಯಾಣ ಬೆಳೆಸಿದಳು. 4 ದಿನಗಳವರೆಗೆ ಹಡಗು ನೀರಿನ ಮೇಲೆ ಸಾಗಿತು. 5ನೇ ದಿನ ಹಡಗು ಒಂದು ಕಡೆ ನಿಂತಿತ್ತು. ಸುಲೋಚನಾ ಲಂಗರು ಹಾಕಿದಳು ಮತ್ತು ಹಡಗಿನಿಂದ ಇಳಿದು ಆ ನಗರವನ್ನು ಪರೀಕ್ಷಿಸಿದಳು. ಅವಳು ತನ್ನ ಆಳುಗಳಿಗೆ ಹೇಳಿದಳು, ನನಗೆ ಅನಿಸುತ್ತಿದೆ, ಬಹುಶಃ ನನ್ನ ಪತಿ ಇದೇ ನಗರದಲ್ಲಿ ಇರಬಹುದು. ಆದ್ದರಿಂದ ನಾವು ಅವರನ್ನು ಇಲ್ಲೇ ಹುಡುಕೋಣ. ನೀವೆಲ್ಲರೂ ಹಡಗಿನಲ್ಲೇ ಇದ್ದು ನನಗಾಗಿ ಕಾಯಬೇಕು. ನಾನೊಬ್ಬಳೇ ಹೋಗಿ ಪತಿಯನ್ನು ಹುಡುಕಿ ತರುತ್ತೇನೆ. ಸುಲೋಚನಾ ತನ್ನ ಆಳುಗಳ ಜೊತೆ ಈ ಮಾತುಗಳನ್ನು ಆಡುತ್ತಿರುವಾಗ ಎದುರಿನಿಂದ ಒಬ್ಬ ಒಕ್ಕಣ್ಣಿನ ಮನುಷ್ಯ ಅವಳ ಬಳಿ ಬಂದು ನಿಂತನು ಮತ್ತು ಹೇಳಲಾರಂಭಿಸಿದನು, ಮಗನೇ, ಈ ಬಾರಿ ನಿನ್ನ ತಂದೆ ಬರಲಿಲ್ಲವೇ? ನಿನ್ನ ತಂದೆ ಬಹಳ ಚಾಲಾಕಿ ಮನುಷ್ಯ. ಸುಲೋಚನಾ ಆ ವ್ಯಕ್ತಿಯನ್ನು ನೋಡಿ ಕೇಳಿದಳು, ಕಾಕ, ನೀವು ಏನು ಹೇಳುತ್ತಿದ್ದೀರಾ ಎಂದು ನನಗೆ ತಿಳಿಯುತ್ತಿಲ್ಲ. ದಯವಿಟ್ಟು ವಿವರವಾಗಿ ಹೇಳಿ. ಆಗ ಆ ಒಕ್ಕಣ್ಣಿನ ಮನುಷ್ಯ ಹೇಳಿದ, ಮಗನೇ, ಕಳೆದ ಬಾರಿ ನಿನ್ನ ತಂದೆ ಬಂದಾಗ ನನಗೆ ಸ್ವಲ್ಪ ಹಣದ ಅಗತ್ಯವಿತ್ತು. ಆದ್ದರಿಂದ ನಾನು 500 ರೂಪಾಯಿಗೆ ನನ್ನ ಒಂದು ಕಣ್ಣನ್ನು ಅವರ ಹತ್ತಿರ ಅಡಮಾನವಿಟ್ಟಿದ್ದೆ. ಈಗ ಮಗ ಬರಲಿ ಅಥವಾ ಅಪ್ಪ ಬರಲಿ, ನನಗೆ ಆ ವಿಷಯದಿಂದ ಯಾವುದೇ ವ್ಯತ್ಯಾಸವಾಗುವುದಿಲ್ಲ. ನನಗೆ ನನ್ನ ಕಣ್ಣು ಮರಳಿ ಬೇಕು. ನಿನ್ನ 500 ರೂಪಾಯಿ ತಗೋ ಮತ್ತು ನನ್ನ ಕಣ್ಣನ್ನು ಮರಳಿ ಕೊಡು. ಸುಲೋಚನಾ ಇದೆಲ್ಲವನ್ನು ನೋಡಿ ಅರ್ಥ ಮಾಡಿಕೊಂಡಳು. ಏನೆಂದರೆ, ಇವನು ಖಂಡಿತ ವಂಚಕ ಮತ್ತು ತಾನು ವಂಚಕರ ನಗರಕ್ಕೆ ತಲುಪಿದ್ದೇನೆ. ಅವಳಿಗೆ ಅನ್ನಿಸಿತ್ತು, ಬಹುಶಃ ನನ್ನ ಪತಿ ಕೂಡ ಇಂತಹದ್ದೇ ವಂಚಕರ ಮಧ್ಯೆ ಸಿಲುಕಿಕೊಂಡಿರಬಹುದು. ಸುಲೋಚನಾ ಸ್ವಲ್ಪ ಹೊತ್ತು ಯೋಚಿಸಿದಳು ಮತ್ತು ತನ್ನ ಸಾಥಿಗಳಿಗೆ ಕಣ್ಣಿನಿಂದ ಸನ್ನೆ ಮಾಡಿ ಹೇಳಿದಳು, ಸಹೋದರರೇ, ಕಾಕಾ ಅವರ ಕಣ್ಣು ಹಡಗಿನಲ್ಲೇ ಇದೆ, ಸ್ವಲ್ಪ ಹುಡುಕಿ ತನ್ನಿ. ಅವಳ ಆಳುಗಳು ಸ್ವಲ್ಪ ಹೊತ್ತು ಹುಡುಕುವ ನಾಟಕವಾಡಿ ನಂತರ ಹೇಳಿದರು.
ಕಾಕಾವರ ಕಣ್ಣಿಗೆ ಮ್ಯಾಚ್ ಆಗುವ ಕಣ್ಣು ನಮಗೆ ಸಿಗುತ್ತಿಲ್ಲ. ಇದನ್ನು ಕೇಳಿ ಸುಲೋಚನಾ ಹೇಳಿದಳು, ಸರಿ, ಕಣ್ಣು ಸಿಗುತ್ತಿಲ್ಲವೆಂದರೆ ಒಂದು ಕೆಲಸ ಮಾಡಿ, ಒಂದು ಚಾಕು ತನ್ನಿ ಮತ್ತು ಕಾಕಾವರ ಈ ಎರಡನೇ ಕಣ್ಣನ್ನು ಕೂಡ ಹೊರತೆಗೆಯಿರಿ. ನಂತರ ಹಡಗಿಗೆ ಕೊಂಡೊಯ್ದು ಮ್ಯಾಚ್ ಮಾಡಿ ಕಾಕಾ ಅವರ ಕಣ್ಣನ್ನು ಮರಳಿ ತನ್ನಿ. ಈಗ ಆ ಒಕ್ಕಣ್ಣಿನ ಮನುಷ್ಯ ಇದನ್ನು ಕೇಳಿದ ತಕ್ಷಣ ಕೈಮುಗಿದು ಬೇಡಿಕೊಳ್ಳಲಾರಂಭಿಸಿದ, ನನ್ನನ್ನು ಕ್ಷಮಿಸಿಬಿಡಿ, ನನ್ನ ಎರಡನೇ ಕಣ್ಣನ್ನು ತೆಗೆಯಬೇಡಿ, ನನಗೆ ಯಾವುದೇ ಕಣ್ಣು ಬೇಡ ಮಣ್ಣು ಬೇಡ ಎಂದು ಹೇಳುತ್ತಾ ಅಲ್ಲಿಂದ ಓಟಕಿತ್ತ. ಆಳುಗಳು ಸ್ವಲ್ಪ ದೂರ ಅವನ ಹಿಂದೆ ಓಡಿದರು. ಆದರೆ ಅವನ ಸುಳಿವು ಸಿಗಲಿಲ್ಲ. ಇದೆಲ್ಲವನ್ನು ಕಂಡು ಸುಲೋಚನಾಳ ಸಾಥಿಗಳು ಹೇಳಿದರು, ಅಮ್ಮಾ, ಇಲ್ಲಿನ ಜನರು ಬಹಳ ಕುತಂತ್ರಿಗಳು. ಆದ್ದರಿಂದ ನಾವು ನಿಮ್ಮನ್ನು ಒಬ್ಬರನ್ನೇ ಹೋಗಲು ಬಿಡುವುದಿಲ್ಲ. ಸುಲೋಚನಾ ಸಮಯದ ಗಂಭೀರತೆಯನ್ನು ಕಂಡು ಇಬ್ಬರು ಸಾಥಿಗಳನ್ನು ತನ್ನ ಜೊತೆ ಬರಲು ಹೇಳಿದಳು. ಬಾಕಿ ಮೂವರು ಸಾಥಿಗಳಿಗೆ ಹೇಳಿದಳು, ನಮ್ಮ ನಾಲ್ಕು ಹಡಗುಗಳಿವೆ. ಇವುಗಳನ್ನು ಕಾಯಬೇಕಲ್ಲವೇ? ಆದ್ದರಿಂದ ನೀವು ಇಲ್ಲೇ ಈ ಹಡಗಿನಲ್ಲೇ ಅಡಗಿ ಕುಳಿತುಕೊಳ್ಳಿ. ತನ್ನ ಸಾಕು ನಾಯಿಯನ್ನು ಅವಳು ಹಡಗಿನಲ್ಲೇ ಅಡಗಿಸಿಟ್ಟಳು ಮತ್ತು ಇಬ್ಬರು ಸಾಥಿಗಳನ್ನು ಕರೆದುಕೊಂಡು ನಗರದ ಕಡೆಗೆ ನಡೆದಳು. ಸುಲೋಚನಾ ನಗರದ ದ್ವಾರಕ್ಕೆ ತಲುಪಿದಾಗ ಎದುರಿನಿಂದ ಒಂಟಿ ಕಾಲಿನಲ್ಲಿ ಕುಂಟುತ್ತಾ ಒಬ್ಬ ಮನುಷ್ಯ ಬಂದು ಅವಳ ಹತ್ತಿರ ನಿಂತು ದೂರು ನೀಡುವಂತೆ ಹೇಳಿದ. ಈ ಬಾರಿ ನಿನ್ನ ತಂದೆ ಬರಲಿಲ್ಲವೇ? ಕಳೆದ ಬಾರಿ ನಿನ್ನ ತಂದೆ ಬಂದಿದ್ದಾಗ ನಾನು ನನ್ನ ಕಾಲನ್ನು ಅವರ ಹತ್ತಿರ ಅಡಮಾನವಿಟ್ಟಿದ್ದೆ. ಸರಿ, ಮಗನಾಗಲಿ ಅಪ್ಪನಾಗಲಿ ನನಗೆ ವ್ಯತ್ಯಾಸವಾಗಲ್ಲ. ನನಗೆ ನನ್ನ ಕಾಲು ಮರಳಿ ಬೇಕು. ನನ್ನ ಕಾಲು ಮರಳಿ ಕೊಡು ಮತ್ತು ನಿನ್ನ ತಂದೆಯಿಂದ ನಾನು ಪಡೆದಿದ್ದ ಆ 500 ರೂಪಾಯಿಯನ್ನು ನೀನು ತೆಗೆದುಕೋ. ಸುಲೋಚನಾಳಿಗೆ ಅರ್ಥವಾಯಿತು, ತನಗೆ ಮತ್ತೆ ವಂಚಿಸಲು ತಯಾರಿ ನಡೆಯುತ್ತಿದೆ ಎಂದು. ಆದ್ದರಿಂದ ಅವಳು ನಮ್ರತೆಯಿಂದ ಹೇಳಿದಳು, ಕಾಕಾ, ನಮ್ಮ ಹಡಗಿನಲ್ಲಿ ಬಹಳಷ್ಟು ಕಾಲುಗಳನ್ನು ತುಂಬಲಾಗಿದೆ. ತಂದೆಯವರು ಯಾರ್ಯಾರ ಕಾಲನ್ನು ಅಡಮಾನವಿಟ್ಟುಕೊಂಡಿದ್ದಾರೋ ಏನೋ ತಿಳಿಯುತ್ತಿಲ್ಲ. ಈಗ ನಿನ್ನ ಕಾಲು ಯಾವುದು ಎಂಬುದು ತಿಳಿಯುವುದು ಹೇಗೆ? ಆದ್ದರಿಂದ ಒಂದು ಕೆಲಸ ಮಾಡು, ನಿನ್ನ ಈ ಎರಡನೇ ಕಾಲನ್ನು ಕೂಡ ನಮಗೆ ಕತ್ತರಿಸಿಕೊಡು. ಆಗ ನನ್ನ ಆಳುಗಳು ಹಡಗಿಗೆ ಹೋಗಿ ನಿನ್ನ ಕಾಲಿನ ಜೋಡಿಯನ್ನು ಮ್ಯಾಚ್ ಮಾಡಿ ತರುತ್ತಾರೆ. ಅವಳು ತನ್ನ ಸಾಥಿಗಳಿಗೆ ಸನ್ನೆ ಮಾಡಿದಳು, ನಡೆಯಿರಿ, ಕಾಕಾವರ ಕಾಲನ್ನು ಕತ್ತರಿಸೋಣ. ಇದನ್ನು ಕೇಳಿ ಕಾಕಾ ಗಾಬರಿಯಾದ ಮತ್ತು ಕೈಮುಗಿದು ಹೇಳಿದ, ಬೇಡ, ನನಗೆ ನನ್ನ ಕಾಲು ಬೇಡ, ಬರೀ ನನ್ನನ್ನು ಇಲ್ಲಿಂದ ಹೋಗಲು ಬಿಡಿ. ಇಷ್ಟು ಹೇಳಿ ಆ ಒಕ್ಕಾಲಿನ ಮನುಷ್ಯ ಒಂದೇ ಕಾಲಿನಲ್ಲಿ ಓಟಕಿತ್ತ. ಸುಲೋಚನಾ ಹಿಂದಿನಿಂದ ಕಿರುಚಿದಳು, ಅರೆ ಕಾಕಾ, ನಿನ್ನ ಕಾಲು ತೆಗೆದುಕೊಂಡು ಹೋಗು. ಆದರೆ ಆ ಮನುಷ್ಯ ಸ್ವಲ್ಪ ಹೊತ್ತಿನಲ್ಲಿ ಕಣ್ಮರೆಯಾದ. ಸುಲೋಚನಾ ಮತ್ತು ಅವಳ ಸಾಥಿಗಳು ಜೋರಾಗಿ ನಗಲಾರಂಭಿಸಿದರು. ಸುಲೋಚನಾ ಈಗ ಸ್ವಲ್ಪ ಮುಂದೆ ನಡೆದಾಗ ಮಾರುಕಟ್ಟೆಯ ಮಧ್ಯಭಾಗಕ್ಕೆ ತಲುಪಿದಳು. ಮಾರುಕಟ್ಟೆಯಲ್ಲಿ ಅವಳು ನಾಲ್ಕು ಕಡೆ ಕಣ್ಣು ಹಾಯಿಸಿದಾಗ ಅವಳ ದೃಷ್ಟಿ ಒಂದು ಮನೆಯ ಬಾಗಿಲಲ್ಲಿ ನಿಂತಿದ್ದ ಒಬ್ಬ ಸುಂದರ ಸ್ತ್ರೀಯ ಮೇಲೆ ಬಿತ್ತು. ಅವಳು ಬಹಳ ಹೊತ್ತಿನಿಂದ ಸುಲೋಚನಾಳನ್ನೇ ನೋಡುತ್ತಿದ್ದಳು. ಅವಳು ಅದೆಷ್ಟು ಸುಂದರಿಯಾಗಿದ್ದಳೆಂದರೆ ಅವಳನ್ನು ಒಂದು ಬಾರಿ ನೋಡಿದರೆ ಹಸಿವೆ ಮಾಯವಾಗುವಂತೆ ಇತ್ತು. ಸುಲೋಚನಾಳ ಜೊತೆ ಕಣ್ಣು ಮಿಲಾಯಿಸಿದ ನಂತರ ಆ ಹೆಣ್ಣು ಕೈ ಸನ್ನೆ ಮಾಡಿ ಸುಲೋಚನಾಳನ್ನು ತನ್ನ ಹತ್ತಿರ ಕರೆದಳು. ಗಂಡಿನ ವೇಷದಲ್ಲಿದ್ದ ಕಾರಣ ಸುಲೋಚನಾ ಅವಳಿಗೆ ಒಬ್ಬ ಪುರುಷನಂತೆ ಕಾಣುತ್ತಿದ್ದಳು. ಅವಳ ಹತ್ತಿರ ತಲುಪಿದ ಮೇಲೆ ಸುಲೋಚನಾ ಕೇಳಿದಳು, ಹೇಳಿ, ನನ್ನನ್ನು ಏಕೆ ಕರೆದಿದ್ದೀರಿ? ಆಗ ಆ ಸುಂದರಿ ಹೇಳಿದಳು, ನೀನು ಈ ಊರಿಗೆ ಹೊಸಬನೆಂದು ಅನಿಸುತ್ತದೆ. ನಮ್ಮಲ್ಲಿ ಒಂದು ಸಂಪ್ರದಾಯವಿದೆ. ಏನೆಂದರೆ ಹೊಸಬರು ಯಾರಾದರೂ ನಮ್ಮಲ್ಲಿಗೆ ಬಂದರೆ ಅವರಿಗೆ ನಾವು ಚಿನ್ನದ ಗ್ಲಾಸಿನಲ್ಲಿ ಹಾಲು ಕುಡಿಸಿ ಸ್ವಾಗತಿಸುತ್ತೇವೆ. ಸುಲೋಚನಾ ಹೇಳಿದಳು, ಇದು ನಿಮ್ಮ ಸಂಪ್ರದಾಯವಾಗಿದ್ದರೆ ನಾನು ಹಾಲು ಖಂಡಿತ ಕುಡಿಯುತ್ತೇನೆ. ಸುಲೋಚನಾಳನ್ನು ಕುಳ್ಳಿರಿಸಿ ಆ ಹೆಣ್ಣು ಮನೆಯ ಒಳಗಡೆ ಹೋದಳು ಮತ್ತು ಚಿನ್ನದ ಗ್ಲಾಸಿನಲ್ಲಿ ಹಾಲು ತುಂಬಿ ತಂದಳು. ಸುಲೋಚನಾ ಹಾಲು ಕುಡಿದಳು ಮತ್ತು ಗ್ಲಾಸನ್ನು ಪಕ್ಕಕ್ಕಿಟ್ಟಳು. ಗ್ಲಾಸಿಟ್ಟ ತಕ್ಷಣವೇ ಬೆಕ್ಕು ಗ್ಲಾಸ್ ಮೇಲೆ ಎರಗಿ ಅದನ್ನು ಬಾಯಲ್ಲಿ ಹಿಡಿದು ಹಡಗಿನ ಕಡೆಗೆ ಓಡಿತು. ಬೆಕ್ಕು ಹಡಗಿನ ಹತ್ತಿರ ಬರುತ್ತಿದ್ದಂತೆ ನಾಯಿ ಅದನ್ನು ಕಂಡು ಬೊಗಳಲು ಪ್ರಾರಂಭಿಸಿತು. ನಾಯಿಯ ದನಿ ಕೇಳಿ ಸುಲೋಚನಾಳ ಮೂವರು ಸಾಥಿಗಳು ಎಚ್ಚರಗೊಂಡರು. ಅವರು ಬೆಕ್ಕಿಗೆ ಕೋಲಿನಿಂದ ಹೊಡೆದು ಅಲ್ಲಿಂದ ಓಡಿಸಿದರು. ಈಗ ಬೆಕ್ಕು ಗ್ಲಾಸನ್ನು ಬಾಯಲ್ಲಿ ಹಿಡಿದು ಆ ವಂಚಕಿಯ ಮನೆಯಲ್ಲೇ ಬಂದು ಅಡಗಿ ಕುಳಿತುಕೊಂಡಿತು. ಹಾಲು ಕುಡಿದು ಸುಲೋಚನಾ ಹೊರಡಲು ಸಿದ್ಧಳಾದಾಗ ಆ ವಂಚಕಿ ಹೇಳಿದಳು, ನೀನು ಹಾಲನ್ನಂತೂ ಕುಡಿದೆ, ಆದರೆ ನನ್ನ ಚಿನ್ನದ ಗ್ಲಾಸ್ ಕೊಟ್ಟು ಹೋಗು. ಸುಲೋಚನಾ ಹೇಳಿದಳು, ನಾನು ಇಲ್ಲೇ ಇಟ್ಟಿದ್ದೆ. ಆದರೆ ಅವಳು ಎಲ್ಲಿ ಹುಡುಕಿದರೂ ಗ್ಲಾಸ್ ಸಿಗಲಿಲ್ಲ. ಇದನ್ನು ಕಂಡು ಆ ವಂಚಕಿ ಜೋರಾಗಿ ಕಿರುಚಲು ಪ್ರಾರಂಭಿಸಿದಳು. ಜನರೇ ನೋಡಿ, ಈ ಅಪರಿಚಿತ ನನ್ನ ಚಿನ್ನದ ಗ್ಲಾಸ್ ಕದ್ದಿದ್ದಾನೆ. ಪೊಲೀಸರ ಕಿವಿಗೂ ಈ ಮಾತು ಬಿತ್ತು. ಕೋತ್ವಾಲ್ ಬಂದ ಮತ್ತು ಹೇಳಿದ, ನೋಡಪ್ಪ, ಈ ಹೆಣ್ಣಿನ ಚಿನ್ನದ ಗ್ಲಾಸ್ ಹೊರತೆಗೆದು ಇವಳಿಗೆ ಕೊಡು. ಸುಲೋಚನಾ ಹೇಳಿದಳು, ನಾನು ಹಾಲು ಕುಡಿದು ಗ್ಲಾಸ್ ಕೆಳಗೆ ಇಟ್ಟಿದ್ದೇನೆ. ನನ್ನ ಹತ್ತಿರ ಯಾವುದೇ ಗ್ಲಾಸ್ ಇಲ್ಲ. ಆಗ ಆ ವಂಚಕಿ ಹೇಳಿದಳು, ಸರಿ, ಇವನ ಹಡಗನ್ನು ತಪಾಸಣೆ ಮಾಡಲಿ. ಒಂದು ವೇಳೆ ಇವನ ಹಡಗಿನಲ್ಲಿ ನನ್ನ ಚಿನ್ನದ ಗ್ಲಾಸ್ ಸಿಕ್ಕರೆ ನಾನು ಇವನಿಂದ 500 ಚಿನ್ನದ ನಾಣ್ಯಗಳನ್ನು ಪಡೆಯುತ್ತೇನೆ. ಪೊಲೀಸ್ ಹಡಗಿಗೆ ತಲುಪಿದ ಮತ್ತು ಹಡಗಿನ ತಪಾಸಣೆ ನಡೆಸಿದ. ಆದರೆ ಅಲ್ಲಿ ಯಾವುದೇ ಗ್ಲಾಸ್ ಸಿಗಲಿಲ್ಲ. ಈಗ ಸುಲೋಚನಾ ಗರ್ಜಿಸಿ ಪೊಲೀಸರಿಗೆ ಹೇಳಿದಳು, ನೀನು ನನ್ನ ಹಡಗಿನ ತಪಾಸಣೆಯಂತೂ ಮಾಡಿದೆ, ಈಗ ಇವಳ ಮನೆಯ ತಪಾಸಣೆ ಮಾಡು. ಬಹುಶಃ ಇವಳೇ ಗ್ಲಾಸನ್ನು ಮನೆಯಲ್ಲಿ ಅಡಗಿಸಿಟ್ಟು ನನ್ನ ಮೇಲೆ ಆಪಾದನೆ ಮಾಡುತ್ತಿರಬಹುದು. ಪೊಲೀಸ್ ಈಗ ಆ ಹೆಣ್ಣಿನ ಮನೆಯ ತಪಾಸಣೆ ನಡೆಸಲಾರಂಭಿಸಿದಾಗ ಪಲ್ಲಂಗಿನ ಕೆಳಗೆ ಬೆಕ್ಕು ಚಿನ್ನದ ಗ್ಲಾಸನ್ನು ಬಾಯಲ್ಲಿ ಕಚ್ಚಿ ಹಿಡಿದು ಕುಳಿತಿರುವುದು ಕಂಡಿತು. ಪೊಲೀಸನಿಗೆ ಆ ಸ್ತ್ರೀಯ ಮೇಲೆ ಬಹಳ ಕೋಪ ಬಂತು ಮತ್ತು ಅವಳನ್ನು ಬಂಧಿಸಿ ಜೈಲಿಗೆ ಹಾಕಿದನು. ಸುಲೋಚನಾ ಆ ವಂಚಕಿಯಿಂದ ಮುಕ್ತಿ ಪಡೆದು ಮತ್ತೆ ಮಾರುಕಟ್ಟೆಗೆ ಬಂದಳು. ಮತ್ತು ನಾಲ್ಕು ಕಡೆ ತನ್ನ ಪತಿಯನ್ನು ಹುಡುಕಲಾರಂಭಿಸಿದಳು. ಅಷ್ಟರಲ್ಲಿ ಅವಳ ದೃಷ್ಟಿ ನಗರದ ಚೌಕದ ಮೇಲೆ ಬಿತ್ತು. ಅಲ್ಲಿ ಒಬ್ಬ ಮನುಷ್ಯ ಹಾಡು ಹೇಳುತ್ತಿದ್ದ ಮತ್ತು ಒಬ್ಬ ಸ್ತ್ರೀ ನೃತ್ಯ ಮಾಡುತ್ತಿದ್ದಳು. ಸುಲೋಚನಾಳಿಗೆ ಆ ಸ್ತ್ರೀ ಚಿರಪರಿಚಿತಳಂತೆ ಕಾಣುತ್ತಿದ್ದಳು. ಸುಲೋಚನಾ ತನ್ನ ಸಾಥಿಗಳಿಗೆ ಆದೇಶ ನೀಡಿದಳು, ಅವರಿಬ್ಬರನ್ನು ಇಲ್ಲಿಗೆ ಕರೆತನ್ನಿ. ಆಳುಗಳು ಅವರಿಬ್ಬರನ್ನು ಕರೆತಂದರು. ಸುಲೋಚನಾ ಆ ವ್ಯಕ್ತಿಯ ಹತ್ತಿರ ಮಾತನಾಡಿದಳು, ಈ ಸ್ತ್ರೀ ನಿನಗೆ ಎಲ್ಲಿ ಸಿಕ್ಕಿದಳು? ಆಗ ಅವನು ಹೇಳಿದನು, ಇವಳು ಸ್ತ್ರೀಯಲ್ಲ, ಇವನು ಒಬ್ಬ ಪುರುಷ ಮತ್ತು ಸಮಯದ ಪೆಟ್ಟು ತಿಂದವನು. ನಾವಿಬ್ಬರೂ ನಮ್ಮ ಹೊಟ್ಟೆ ತುಂಬಿಸಿಕೊಳ್ಳಲು ಈ ರೀತಿ ವೇಷ ಧರಿಸಿ ಹಾಡು ನೃತ್ಯ ಮಾಡುತ್ತೇವೆ. ಈಗ ಸುಲೋಚನಾ ತನ್ನ ಪತಿಯನ್ನು ಗುರುತಿಸಿದಳು. ನೋಡಿ, ದೇವರ ವಿಪರ್ಯಾಸ ಹೇಗಿದೆ ಎಂದರೆ ಇಬ್ಬರೂ ಪತಿ ಪತ್ನಿ ಒಬ್ಬರಿಗೊಬ್ಬರು ಎದುರು ನಿಂತಿದ್ದಾರೆ. ಆದರೆ ಪತ್ನಿ ಪುರುಷನ ವೇಷದಲ್ಲಿದ್ದಾಳೆ ಮತ್ತು ಪತಿ ಸ್ತ್ರೀಯ ವೇಷದಲ್ಲಿದ್ದಾನೆ. ಸುಲೋಚನಾ ತನ್ನ ಪತಿಯನ್ನು ಗುರುತಿಸಿದಳು. ಆದರೆ ಅಮರ್ಗೆ ಸುಲೋಚನಾಳ ಗುರುತು ಸಿಗಲಿಲ್ಲ.
ಈಗ ಸುಲೋಚನಾ ಅಮರ್ಗೆ ಹೇಳಿದಳು, ನೀನು ನನ್ನ ಜೊತೆ ಬಂದರೆ ನಾನು ನಿನಗೆ ಇದಕ್ಕಿಂತಲೂ ಒಳ್ಳೆಯ ಕೆಲಸ ನೀಡಬಲ್ಲೆ. ಅಮರ್ ತಯಾರಾದನು. ಸುಲೋಚನಾ ಅಮರ್ನನ್ನು ತನ್ನ ಹಡಗಿಗೆ ಕರೆತಂದಳು. ತನ್ನ ಸಾಥಿಗಳ ಜೊತೆಗೂಡಿ ಸುಲೋಚನಾ ಅಮರ್ನಿಗೆ ಸ್ನಾನ ಮಾಡಿಸಿದಳು ಮತ್ತು ಅವನ ಸ್ತ್ರೀ ವೇಷದ ಬಟ್ಟೆಗಳನ್ನು ಬಿಚ್ಚಿಸಿ ಒಂದು ಪೆಟ್ಟಿಗೆಯಲ್ಲಿ ಇರಿಸಿದಳು ಮತ್ತು ಹೊಳೆಯುವ ಪುರುಷರ ಬಟ್ಟೆಗಳನ್ನು ಧರಿಸುವಂತೆ ಮಾಡಿದಳು. ಈಗ ಅಮರ್ ತನ್ನ ಹಳೆಯ ಅವತಾರಕ್ಕೆ ಬಂದಿದ್ದ. ಅಮರ್ ಬಹಳ ಖುಷಿಯಾದ. ಸರಿ, ಅಬ್ಬಾ, ಈ ನರಕದ ಜೀವನದಿಂದ ಮುಕ್ತಿ ಸಿಕ್ಕಿತಲ್ಲ ಎಂದು. ಸುಲೋಚನಾ ಅಮರ್ಗೆ ಹೇಳಿದಳು, ನೋಡು, ನನಗೆ ವ್ಯಾಪಾರಕ್ಕಾಗಿ 10 ದಿನ ಹೊರಗೆ ಹೋಗಬೇಕಿದೆ. ಆದ್ದರಿಂದ ನಾನು ಒಂದು ಹಡಗನ್ನು ತೆಗೆದುಕೊಂಡು ಹೋಗುತ್ತೇನೆ ಮತ್ತು ನೀನು ನನ್ನ ಬಾಕಿ 3 ಹಡಗುಗಳನ್ನು ಕಾಯಬೇಕು. 10 ದಿನದ ನಂತರ ಮರಳಿ ಬಂದು ನಾನು ನಿನಗೆ 500 ಚಿನ್ನದ ನಾಣ್ಯಗಳನ್ನು ನೀಡುತ್ತೇನೆ ಮತ್ತು ಒಂದು ವೇಳೆ ನಾನು 10 ದಿನದ ನಂತರ ಮರಳಿ ಬರದಿದ್ದರೆ ನನ್ನ 3 ಹಡಗುಗಳು ನಿನ್ನವೇ. ನಿನಗೆ ಹಡಗಿನಲ್ಲಿ ಊಟ ಉಪಹಾರದ ಯಾವುದೇ ತೊಂದರೆಯಾಗುವುದಿಲ್ಲ. ಅಮರ್ಗೆ ಇದು ಲಾಭದ ವ್ಯವಹಾರವೆಂದು ಅನಿಸಿತು. ಒಂದು ವೇಳೆ ಇವನು ಮರಳಿ ಬಂದರೆ 500 ಚಿನ್ನದ ನಾಣ್ಯಗಳು ಸಿಗುತ್ತವೆ ಮತ್ತು ಮರಳಿ ಬರದಿದ್ದರೆ ಸರಕುಗಳಿಂದ ತುಂಬಿದ 3 ಹಡಗುಗಳು ಸಿಗುತ್ತವೆ. ಅಮರ್ ಸಿಂಗ್ ತಕ್ಷಣ ಹೌದು ಎಂದನು. ಈಗ ಸುಲೋಚನಾ ತನ್ನ 3 ಹಡಗುಗಳ ಜವಾಬ್ದಾರಿಯನ್ನು ಅಮರ್ಗೆ ನೀಡಿ ತನ್ನ ಸಾಥಿಗಳೊಂದಿಗೆ ಮರಳಿ ಬಂದಳು ಮತ್ತು ತನ್ನ ಅತ್ತೆ ಮಾವನಿಗೆ ಪತಿ ಸಿಕ್ಕಿರುವ ಸುದ್ದಿ ನೀಡಿದಳು. ಈ ಸುದ್ದಿ ತಿಳಿಯುತ್ತಿದ್ದಂತೆ ಇಡೀ ಕುಟುಂಬದಲ್ಲಿ ಸಂತೋಷ ಹರಡಿತು. ಇತ್ತ ಅಮರ್ ಹಡಗಿನಲ್ಲಿ ತುಂಬಾ ಚೆನ್ನಾಗಿ ತನ್ನ ಜೀವನ ಕಳೆಯುತ್ತಿದ್ದ. ಈ ರೀತಿ 12 ದಿನಗಳು ಕಳೆದವು ಮತ್ತು ಸುಲೋಚನಾ ಮರಳಿ ಬರದಿದ್ದಾಗ ಅಮರ್ ಸಿಂಗ್ ಯೋಚಿಸಿದ, ಈಗ ಆ ವ್ಯಾಪಾರಿ ಮರಳಿ ಬರುವುದಿಲ್ಲ. ಈಗ ಈ ಸರಕು ತುಂಬಿದ 3 ಹಡಗುಗಳು ನನ್ನವೇ. ಹೀಗೆ ಯೋಚಿಸಿ ಅವನು ಲಂಗರು ಮೇಲೆತ್ತಿ ಹಡಗನ್ನು ನಡೆಸುತ್ತಾ ತನ್ನ ಮನೆಯ ಕಡೆಗೆ ಹೊರಟನು. 4 ದಿನಗಳ ಪ್ರಯಾಣ ಮುಗಿಸಿ ಅಮರ್ ಮನೆ ತಲುಪಿದ. ಅವನ ಪೋಷಕರಿಗೆ ಮಗ ಮರಳಿ ಬಂದ ಸುದ್ದಿ ತಿಳಿಯುತ್ತಿದ್ದಂತೆ ಅವರು ವಾದ್ಯಮೇಳಗಳೊಂದಿಗೆ ಬಂದರಿಗೆ ಅವನ ಸ್ವಾಗತಕ್ಕಾಗಿ ಹೋದರು. ಅಮರ್ ಸಿಂಗ್ಗೆ ಬಹಳ ಭವ್ಯವಾದ ಸ್ವಾಗತ ಸಿಕ್ಕಿತ್ತು. ಮನೆಗೆ ಬಂದ ತಕ್ಷಣ ಅವನು ಲೆಕ್ಕ ಹಾಕಲಾರಂಭಿಸಿದ. ನಾನು ಇಷ್ಟು ದಿನ ಮನೆಯಿಂದ ದೂರ ಇದ್ದೆ. ಆ ದಿನಗಳ ಲೆಕ್ಕಾಚಾರದ ಪ್ರಕಾರ ಎಷ್ಟು ಹೊಡೆತಗಳು ಆಗುತ್ತವೆ ಎಂದು ಲೆಕ್ಕ ಹಾಕಿ ಅಮರ್ ಸಿಂಗ್ ಚಪ್ಪಲಿ ಹಿಡಿದುಕೊಂಡು ಸುಲೋಚನಾಳ ಹತ್ತಿರ ಹೋದ. ಈಗಲೂ ಅವನ ಅಹಂಕಾರ ಕಡಿಮೆಯಾಗಿರಲಿಲ್ಲ. ಅವನು ಬಹಳ ಹೆಮ್ಮೆಯಿಂದ ಎದೆ ಸೀಳಿ ಸುಲೋಚನಾಳಿಗೆ ಹೇಳಿದ, ನೀನು ಅಥವಾ ನಿನ್ನ ತಂದೆ 3 ವರ್ಷಗಳಲ್ಲಿ ಅಷ್ಟು ಸಂಪಾದಿಸಿರಲಿಕ್ಕಿಲ್ಲ. ಅಷ್ಟು ಸಂಪತ್ತನ್ನು ನಾನು 8 ತಿಂಗಳಲ್ಲಿ ಸಂಪಾದಿಸಿ ತಂದಿದ್ದೇನೆ. ಇದನ್ನು ಕೇಳಿ ಸುಲೋಚನಾಳಿಗೆ ನಗು ಬಂತು. ಅವಳು ನಗುತ್ತಿರುವುದನ್ನು ಕಂಡು ಅಮರ್ ಸಿಂಗ್ಗೆ ಕೋಪ ಬಂತು. ಯಾಕೆ ನಗುತ್ತಿದ್ದೀಯಾ? ತಲೆ ಮುಂದೆ ಮಾಡು ಮತ್ತು ಹೊಡೆತ ತಿನ್ನಲು ಸಿದ್ಧವಾಗು. ಸುಲೋಚನಾ ಹೇಳಿದಳು, ಹೊಡೆತವನ್ನಂತೂ ನಾನು ತಿನ್ನುವುದಿಲ್ಲ. ಅಮರ್ ಸಿಂಗ್ಗೆ ಈಗ ಬಹಳ ಕೋಪ ಬಂತು. ಯಾಕೆ ನೀನು ನಿನ್ನ ಮಾತಿನಿಂದ ಹಿಂದೆ ಸರಿಯುತ್ತಿದ್ದೀಯಾ? ಆಗ ಸುಲೋಚನಾ ಕೇಳಿದಳು, ನಿಜವಾಗಿಯೂ ವಾಸ್ತವದಲ್ಲಿ ಈ ಸಂಪತ್ತನ್ನು ನೀನು ಸಂಪಾದಿಸಿ ತಂದಿದ್ದೀಯಾ ಅಥವಾ ಯಾವುದೋ ವ್ಯಾಪಾರಿ ನಿನಗೆ ದಾನವಾಗಿ ನೀಡಿದ್ದಾನಾ? ಇದನ್ನು ಕೇಳಿದ ತಕ್ಷಣ ಅಮರ್ ಸಿಂಗ್ನ ಕಾಲ ಕೆಳಗಿನ ಭೂಮಿ ಕುಸಿಯಿತು. ಇವಳಿಗೆ ಇದೆಲ್ಲ ಹೇಗೆ ತಿಳಿಯಿತು? ಸ್ವಲ್ಪ ಸಮಯದ ನಂತರ ಸುಲೋಚನಾ ಆ ಪೆಟ್ಟಿಗೆಯನ್ನು ತೆರೆದು ತೋರಿಸಿದಳು. ಅದರಲ್ಲಿ ಅಮರ್ನ ಸ್ತ್ರೀ ವೇಷದ ಬಟ್ಟೆಗಳಿದ್ದವು. ಆ ಬಟ್ಟೆಗಳನ್ನು ನೋಡಿದ ತಕ್ಷಣ ಅಮರ್ ನಾಚಿಕೆಯಿಂದ ನೀರಾದನು. ಅವನು ಆಶ್ಚರ್ಯದಿಂದ ತನ್ನ ಪತ್ನಿಯನ್ನು ನೋಡಲಾರಂಭಿಸಿದಾಗ ಸುಲೋಚನಾ ಹೇಳಿದಳು, ಯಾವ ವ್ಯಾಪಾರಿ ನಿನ್ನನ್ನು ಸಂಕಷ್ಟದಿಂದ ಹೊರತಂದನೋ ಅವನು ಬೇರೆ ಯಾರೂ ಅಲ್ಲ, ನಾನೇ. ಯಾರು ನಿನಗೆ ಸಹಾಯ ಮಾಡಿದರೋ, ಯಾರು ನಿನಗೆ ಸರಕು ತುಂಬಿದ 3 ಹಡಗುಗಳನ್ನು ನೀಡಿದರೋ ಅವರು ಬೇರೆ ಯಾರೂ ಅಲ್ಲ, ಅದು ನಾನೇ. ಅಮರ್ ಇದನ್ನು ಕೇಳಿದ ತಕ್ಷಣ ಅವನ ಅಹಂಕಾರ ಒಂದೇ ಏಟಿಗೆ ಚೂರು ಚೂರಾಯಿತು ಮತ್ತು ಕೈ ಮುಗಿದು ಸುಲೋಚನಾಳ ಹತ್ತಿರ ಕ್ಷಮೆ ಕೇಳಲಾರಂಭಿಸಿದ. ಅವನು ಹೇಳಲಾರಂಭಿಸಿದ, ಭಾಗ್ಯವಂತೆಯೇ, ಈ ವಿಷಯವನ್ನು ಅಳಿಸಿ ಹಾಕಿಬಿಡು. ನಾನು ಇಂತಹ ಯಾವುದೋ ಸಂಕಷ್ಟದಲ್ಲಿ ಸಿಲುಕಿದ್ದೆ ಎಂದು ಬೇರೆ ಯಾರಿಗೂ ತಿಳಿಸಬೇಡ. ಸುಲೋಚನಾ ನಗುತ್ತಾ ಕೇಳಿದಳು, ಹಾಗಾದರೆ ಆ 100 ಹೊಡೆತಗಳನ್ನು ಹೊಡೆಯುವುದಿಲ್ಲವೇ? ಅಮರ್ನ ಎಲ್ಲ ಅಹಂಕಾರ ಈಗ ಮಾಯವಾಗಿತ್ತು. ಅವನು ಕೈ ಮುಗಿದು ಹೇಳಿದ, ಬೇಡ ಭಾಗ್ಯವಂತೆಯೇ, ಬೇಕಾದರೆ ನೀನೇ ನನಗೆ ದಿನವೂ 100 ಹೊಡೆತ ನೀಡು. ಆದರೆ ಈ ರಹಸ್ಯ ರಹಸ್ಯವಾಗಿಯೇ ಇರಲಿ. ಯಾರ ಮುಂದೆಯೂ ನನ್ನ ಬಣ್ಣ ಬಯಲು ಮಾಡಬೇಡ. ಈಗ ಸುಲೋಚನಾ ಮತ್ತು ಅಮರ್ ಸಿಂಗ್ ಬಹಳ ಪ್ರೀತಿಯಿಂದ ಒಬ್ಬರಿಗೊಬ್ಬರು ಬದುಕಲಾರಂಭಿಸಿದರು. ಸ್ನೇಹಿತರೆ, ಸುಲೋಚನಾ ತನ್ನ ಬುದ್ಧಿವಂತಿಕೆ ಮತ್ತು ತಿಳುವಳಿಕೆಯಿಂದ ಅದೆಂತಹ ದೊಡ್ಡ ಸಂಕಷ್ಟವನ್ನು ಕೂಡ ಪಾರು ಮಾಡಿದಳು. ಹಾಗಾದರೆ ಇಂದಿನ ನಮ್ಮ ಈ ಕತೆ ಹೇಗೆ ಅನಿಸಿತು? ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ಖಂಡಿತ ತಿಳಿಸಿ. ಒಂದು ವೇಳೆ ಕತೆ ಸ್ವಲ್ಪ ಇಷ್ಟವಾಗಿದ್ದರೂ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಮೊದಲ ಬಾರಿ ಬಂದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೆಚ್ಚೆಚ್ಚು ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಮ ಜೊತೆ ಹೀಗೆಯೇ ಇರಲಿ. ಧನ್ಯವಾದಗಳು.